ಈ ಅಡಿಕೆ ಗಿಡದ ಮೇಲೆ ಅಲ್ಲಿ ತೆಂಗಿನ ಗಿಡದ ಮೇಲೆ ಒಂದು ಸೆಂಟಿಮೆಂಟ್ ಏನಂದ್ರೆ, ಒಬ್ಬ ಮನುಷ್ಯನ್ ನೀವು ಇವತ್ತು ಮಾಡಿದ್ರೆ ನಾಳೆ ಮರ್ತ್ಬಿಡ್ತಾನೆ.
ಹ್ಮ್
ನಾವು ಒಂದು ಐದು ವರ್ಷ ಸಾಕಿದ್ರೆ ನಿಮ್ಮ ಜೀವ ಇರೋವರೆಗೂ ಇವು ನಮ್ಮನ್ನು ಸಾಕ್ತವೆ.
ಹ್ಮ್ ಅಂದ್ರೆ ಲಾಕ್ಡೌನ್ ನೀವು ಇಲ್ಲೇ ಇದ್ಬಿಟ್ರಿ?
ಪರ್ಮನೆಂಟ್ ಇಲ್ಲೇ ಇದ್ದು ಒಂದು ಐವತ್ತು ತೆಂಗಿನ ಸಸಿ ಹಾಕ್ತೆ, ಐವತ್ತು ಸೂಪರ್ ಆಗಿ ನೋಡಿ ಸಸಿ.
ಹ್ಮ್ ಹ್ಮ್ ಲಾಕ್ಡೌನ್ ಹೆಂಗಿತ್ತು ಸರ್?
ನರಕ, ಸಾವು ನೋವು ದುಃಖಗಳೆಲ್ಲ ಬೇಜಾರು. ಒಂದ್ ಐದು ವರ್ಷ ಆದ್ಮೇಲೆ ಪ್ಲಾನ್ ಹೇಳ, ಒಂದ್ ಐದು ವರ್ಷ ಆದ್ಮೇಲೆ ಐದರಿಂದ ಹತ್ತು ಎಚ್ ಎಫ್ ಕರುಗಳು ತಂದ್ರೆ ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೆ ಒಂದೊಂದು ಕರು ಸಿಗ್ತದೆ.
ಹಾಂ ಹಾಂ ಹ್ಮ್ ಹ್ಮ್
ಕರ ಹಾಕೋದು ಒಂದು ಹದಿನೈದು ಸಿದ್ದಂಗೆ ಮಾರಿದ್ರೆ ಒಂದ್ ಲಕ್ಷ ತೊಂಬತ್ತು ಸಾವಿರ ಇಲ್ಲ ತೊಂಬತ್ತು ಸಾವಿರ ಒಂದು ಇಪ್ಪತ್ತು ಹಿಂಗೆಲ್ಲ ಹೋಗುತ್ತೆ.
ಹ್ಮ್
ಕಷ್ಟ ಪಡ್ಲೇ ಅದು ನಿಮ್ಗೆ ಹತ್ತು ರೂಪಾಯಿ ಆಗ್ಲಿ ಈ ಕ್ಷೇತ್ರದಲ್ಲಿ ಯಾವನೂ ತುಳಿಯಕ್ಕಾಗಲ್ಲ, ಚಾಲೆಂಜ್ ಮಾಡಿ.
ಹ್ಮ್ ಹ್ಮ್ ಹಾಂ
ಕರ್ನಾಟಕದಲ್ಲಿ ಎಂತ ಬರಗಾಲ ಬರ್ಲಿ, ಲಾಕ್ ಡೌನ್ ಬರ್ಲಿ, ಪ್ರಪಂಚ ಏನೇ ಆಗ್ಲಿ, ಭೂಮಿ ಯಾವತ್ತೂ ಬಂಜೆ ಆಗಲ್ಲ
ಹ್ಮ್ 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 ಸರ್. ಈ ಅಡಿಕೆಗಳೆಲ್ಲ ಇವತ್ತು ನೀವು ಹಾಕಿ ಎಷ್ಟು ಫಸಲು ಬರುವಂತ ಸಮಯಕ್ಕೆ ಬರ್ತಿದೆ, ಬಟ್ ತುಂಬಾ ಖುಷಿ ಆಗ್ತಿದೆ ಸರ್, ತಂಪಾಗಿದೆ. ಅಂದ್ರೆ ಎಷ್ಟು ಅಂದ್ರೆ ನಿಮ್ ಶೂಟಿಂಗ್ ಇರೋ ಟೈಮಲ್ಲಿ ಬಿಡುವು ಮಾಡ್ಕೊಂಡು ಇಲ್ಲಿ ಬಂದ್ಬಿಡೋದು ಸರ್
ಸರ್. ವಾರಕ್ಕೊಂದ್ಸತಿ ಫಿಕ್ಸು ನಾನು.
ಇಲ್ಲಿಗೆ?
ಒಂದು ನಮ್ಮ ತಾಯಿ ಅಜ್ಜಿ ನೋಡಬೇಕು, ಅದು ನನಗೆ ಭಾಳ ಆಸೆ.
ಹ್ಮ್ ಹ್ಮ್
ಅವ್ರನ್ನ ಡೈಲಿ ನಾನು ಒಂದು ಮನೆಗೆ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೀನಿ.
ಹ್ಮ್ ನೋಡ್ತಾ ಇರ್ಬೇಕು.
ಕಾರಣ ದಿನ ನಾವು ನೋಡಬೇಕು, ನೋಡ್ತಾ ಇರಬೇಕು.
ಹ್ಮ್
ಪ್ರಪಂಚದಲ್ಲಿ ಯಾರು ಹೆಂಗೆ ಸಾಕೊಂಡವ್ರೋ ತಂದೆ ತಾಯಿ ಗೊತ್ತಿಲ್ಲ, ಅದ್ರ ಮೇಲೆ ಒಂದು ಪರ್ಸೆಂಟ್ ನಾನು ಜಾಸ್ತಿ ಇರಬೇಕು ಅಂತ ಅದೊಂದು ಹುಚ್ಚು ಜಾಸ್ತಿ ಇದೆ ನಮ್ಮ ತಾಯಿ ಅಜ್ಜಿ ಮೇಲೆ, ಹೆವಿ ಪ್ರಾಣ.
ಹ್ಮ್ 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 ಅಟ್ಯಾಚ್.
ನಾನು ಹೆಂಡತಿ ಮಕ್ಕಳನ್ನ ಎಷ್ಟು ಇಷ್ಟಪಡ್ತೀನೋ ಅದ್ರ ಡಬಲ್ ಇವ್ರನ್ನೂ ಇಷ್ಟಪಡ್ತೀನಿ.
ಹ್ಮ್ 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 ಹ್ಮ್
ಕಾರಣ ಈ ನಾನು ಒಂದು ಎಂಟು ದಿನ ಬೆಂಗಳೂರಲ್ಲಿದ್ದರು ಇವೆಲ್ಲ ಅವರೇ ನೋಡ್ಕೊಳ್ಳೋದು.
ಹ್ಮ್ ಹ್ಮ್ ಹೌದೌದು.
ಆಮೇಲೆ ನನಗೆ ಈ ಅಡಿಕೆ ಗಿಡದ ಮೇಲೆ ಅಲ್ಲಿ ತೆಂಗಿನ ಗಿಡದ ಮೇಲೆ ಒಂದು ಸೆಂಟಿಮೆಂಟ್ ಏನಂದರೆ, ಒಬ್ಬ ಮನುಷ್ಯನ ನೀವು ಇವತ್ತು ಮಾಡಿದ್ರೆ ನಾಳೆ ಮರ್ತ್ಬಿಡ್ತಾನೆ.
ಹ್ಮ್ ಹ್ಮ್
ನಿಮ್ಗೆ ಏನೋ ಒಂದು ಮಾಡಿದ್ರು ಒಂದು ವಾರಕ್ಕೆ ಮರ್ತ್ಬಿಡ್ತಾನೆ.
ಹ್ಮ್
ಎದ್ರೆ ಓ ಸೂಪರ್ ಅಂತಾನೆ, ಬಿದ್ರೆ ಆ ಅಂತಾನೆ. ಆ ಥರ ಮನುಷ್ಯನ ಗುಣ ಅದು, ಅವ್ನು ತಪ್ಪಲ್ಲ, ಪ್ರಕೃತಿಯ ಮನುಷ್ಯ ಮಾಡಿರೋದೇ, ಮೆಮೊರಿ ಕಾರ್ಡ್ ಇಟ್ಟಿರೋದೇ ದೇವ್ರ ಹಂಗೆ, ಅದು ಯಾರ್ದು ತಪ್ಪಲ್ಲ.
ಹ್ಮ್ ಹೌದು ಹೌದು.
ಆದರೆ ಇವನ್ನ ನಾವು ಒಂದು ಐದು ವರ್ಷ ಸಾಕಿದರೆ ನಿಮ್ಮ ಜೀವ ಇರೋವರೆಗೂ ಇವು ನಮ್ಮನ್ನು ಸಾಕ್ತವೆ, ಇದು ಸಾಕ್ತವೆ, ಇದು ಸತ್ಯ.
ಹ್ಮ್ ಸಾಕುತ್ತೆ. ಹ್ಮ್
ಹಂಗಾಗಿ ಇದು ಜಾಸ್ತಿ ಒತ್ತು ಕೊಡ್ತೀನಿ, ಬರ್ತೀನಿ.
ಇದಕ್ಕೆ ಒತ್ತು ಕೊಡೋವಂಥದ್ದು, ಇದನ್ನ ಇಷ್ಟಪಡೋವಂಥದ್ದು.
ಈಗ ನೋಡಿ ಬಂದಿದ್ದಾರೆ ಅವ್ರು, ಮೇ ಬಿ ಅಡಿಕೆ ಗಿಡಕ್ಕೆ ಔಷಧಿ ಏನೋ ರೆಡಿ ಮಾಡೋಕ್ಕೆ ಬಂದಿರಬೇಕು.
ಹ್ಮ್ ಹ್ಮ್
ಬಂದರೆ ಇದೊಂದು ಇದೊಂದು ಎರಡು ಒಂದೂವರೆ ವರ್ಷ ಎರಡು ವರ್ಷದಲ್ಲಿ ಇನ್ನೂ ಚೆನ್ನಾಗಿ ಆಯ್ತದೆ, ಸೂಪರ್ ಆಗೈತೆ
ಹ್ಮ್ ಸರ್. ಇಲ್ಲಿ ಊರಿಗೆ ಬಂದ್ಬಿಟ್ರೆ ಏನು ಅಲ್ಲಿ ಸಿಟಿನಲ್ಲಿ ಲೈಫ್ ಹಂಗೆ ಹೆಂಗಾದ್ರೂ ಇರ್ಬೋದು, ಊರಿಗೆ ಬಂದ್ಬಿಟ್ರೆ ಪಕ್ಕ ಹಳ್ಳಿ ತರ ಚಡ್ಡಿ ಗಿಡ್ಡಿ ಹಾಕೊಂಡು ನಿಂತ್ಕೊಂಡ್ಬಿಡೋದು.
ಪಕ್ಕ ಸರ್. ನಾನು ಒಂದು ನಿಮಿಷ ಒಂದು ನಿಮಿಷ ಫ್ರೀ ಕೂತ್ಕೊಳ್ಳಲ್ಲ. ನಾನು ಈಗಾಗಲೇ ಫಂಕ್ಷನಿಗೆ ಹೋಗಿ ಬರೋತ್ತಿಗೆ ಹಿಂಗಿದ್ದೀನಿ.
ಹಾ ಹಾ ಹೆಂಗಿದೀವಿ.
ಈಗ ಒಂದು ಪಂಚೆ ಹಾಕೊಂಡು ನಿಂತ್ಕೊಂಡ್ರೆ ಕೆಲಸಕ್ಕೆ
ಹಾ ನಾನು ಹಂಗೆ ಎಕ್ಸ್ಪೆಕ್ಟ್ ಮಾಡಿದೆ ಸರ್, ಯಾಕಂದ್ರೆ ನೀವು ಬೇರೆ ಹೇಳಿದ್ರಾ ನನಗೆ ಫೋನಲ್ಲಿ ಹೇಳಿದ್ರಲ್ಲ ನೀವು, ಏನೋ ಇದು ಇವತ್ತೇನೋ ಸ್ವಲ್ಪ ಕೆಲಸ ಇಟ್ಕೊಂಡಿದ್ದೀನಿ ಸರ್.
ಕೆಲಸ ಇಟ್ಕೊಂಡಿದ್ದೀನಿ.
ಹಾ
ಬೆಳಗ್ಗೆನೇ ಬಂದರು, ಈ ಅಡಿಕೆ ಗಿಡ ಸಿಕ್ಕಿಲ್ಲ ಇವತ್ತು, ಒಂದು ಇಪ್ಪತ್ತು ಗುಣಿ ಹೋಗಿದ್ದಾವೆ, ಆಳುಗಳು ಏನೋ ಸಿಕ್ಕಿಲ್ಲ ಇವತ್ತು.
ಹ್ಮ್ ಓಕೆ.
ಇನ್ನು ನಾನು ಒಬ್ಬನೇ ಮಾಡೋದೇನು ದೊಡ್ಡ ವಿಷಯ ಮಾಡ್ತೀನಿ, ಬಟ್ ಅವರು ಇದ್ದರೆ ಒಂದಿಷ್ಟು ಕೆಲಸ ಬೇಗ ಆಯ್ತವೆ.
ಹ್ಮ್
ಎರಡು ದಿವಸಕ್ಕಾಗೋದು ಸಿಗ್ತವೆ ಸಿಗ್ತವೆ ಎಲ್ಲ ಫ್ರೆಂಡ್ ಸರ್ಕಲಲ್ಲೇ ಇದ್ದಾರೆ.
ಸಿಗ್ತಾರಾ ಸರ್ ಈಗ ಕೆಲಸದವರು? ಹ್ಮ್
ಆ ಥರದವ್ರು ಏನು ಆಳುಗಳು ಯಾರು ಅಲ್ಲ, ಫ್ರೆಂಡ್ ಸರ್ಕಲ್ಲೇ ಬಂದು ಹೆಲ್ಪ್ ಮಾಡ್ತಾರೆ.
ಹ್ಮ್ ಓಕೆ.
ನಾನು ಅವ್ರ ಜೊತೆ ಅವರು ನಾವೆಲ್ಲ ನಿಂತ್ಕೊಂಡು ಒಂದಿಷ್ಟು ಆಗ್ತೀವಿ ಸೊಸೆ, ತಲೆ ಕೆಡಿಸ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್ ಅಂದ್ರೆ ಅಷ್ಟೇ, ಈಗ ಇದನ್ನು ಮೇಂಟೈನ್ ಮಾಡೋದು ಅಷ್ಟೇ ಕಷ್ಟನಾ ಅಂತ ಉಳಿಸ್ಕೊಳ್ಳೋ ಅಂಥದ್ದು.
ಐತೆ ಐತಿ ಕಷ್ಟ. ಹ್ಞೂ ಸರ್, ಹ್ಞೂ ಸರ್. ನೀವು ಇಪ್ಪತ್ತು ಹೋಗಿರೋದು ನಮ್ಮ ಪುಣ್ಯ. ಕೆಲವರೆಲ್ಲ ಐವತ್ತು ಸೊಸೆ ಹಾಕಿದ್ರೆ ಇಪ್ಪತ್ತು ಸೊಸೆ ಹೋಗಿರ್ತವೆ.
ಅಯ್ಯೋ.
ಇಡೀ ನಮ್ಮ ಸೊ ಇಡೀ ತೋಟಕ್ಕೆಲ್ಲ ಹೋಗಿರೋದೇ ಒಂದು ಹದಿನೈದರಿಂದ ಇಪ್ಪತ್ತು ಸೊಸೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎಷ್ಟು ಹೈಟ್ ಬಂದವು ನೋಡಿ ಬುಡ. ಇದು ಲಾಕ್ಡೌನ್ ಟೈಮಲ್ಲಿ ಹಾಕಿದ್ದು ಸರ್.
ಹೌದು. ಹಾಂ ಎರಡ್ ಸಾವಿರದ ಇಪ್ಪತ್ತು ಅಂದ್ರೆ ಲಾಕ್ಡೌನ್ ಫ್ರೀ ಆಗಿರೋ ಟೈಮಲ್ಲ?
ಹ್ಞೂ ಇಲ್ಲ ಅದು ಹ್ಞೂ ಹ್ಞೂ ಲಾಕ್ಡೌನ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಲ್ಲಿ
ಅಂದ್ರೆ ಲಾಕ್ಡೌನ್ ನೀವು ಇಲ್ಲೇ ಇದ್ಬಿಟ್ರಿ?
ಪರ್ಮನೆಂಟ್ ಇಲ್ಲೇ ಇದ್ದು ಒಂದು ಐವತ್ತು ತೆಂಗಿನ ಸಸಿ ಹಾಕ್ತೆ, ಐವತ್ತು ಸೂಪರ್ ಆಗಿ ನೋಡಿ ಸಸಿ.
ಹ್ಮ್ ಹ್ಮ್ ಹೌದು.
ಅಲ್ಲೆಲ್ಲ ಇದು ಹಾಕಿದ್ದೆ.
ಅದು ಲಾಕ್ಡೌನ್ ಹೆಂಗಿತ್ತು ಸರ್ ಲೈಫು?
ಅಯ್ಯೋ ನರಕ ಅದು.
ಹ್ಞೂ
ಅಂದ್ರೆ ಒಂದ್ ಕಡೆ ಖುಷಿ ಆಯ್ತು.
ಹಾಂ ಹ್ಞೂ ಹಾಂ
ಹೆಂಗೆ ಅಂದ್ರೆ ನನ್ನವರೆಲ್ಲ ಈಗ ಸಿಕ್ಕಿದ್ರು, ರಿಲೇಷನ್ ಎಲ್ಲ ಮನೆಗೆ ಬರೋಕೆ ಸ್ಟಾರ್ಟ್ ಆದ್ರು, ಎಲ್ಲ ನಮ್ಮ ಜೊತೆ ಫ್ಯಾಮಿಲಿ ಜೊತೆ ಇದ್ದಂಗೆ ಆಯ್ತು. ದಿನ ಕೆಲಸ ಅದು ಇದು ಅನ್ಕೊಂಡು ಬಿಸಿ ಇರ್ತಿದ್ದು.
ಹ್ಞೂ
ಏನೋ ಭಗವಂತ ಎಲ್ಲರೂ ಒಂದ್ ಮಾಡೋಕ್ಕೆ ಬರ್ಸ್ಬಿಟ್ಟು ನಾ ಕರೋನಾ ಅನಿಸ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಕೆಲವು ಕಡೆ ಸಾವು ನೋವು ದುಃಖಗಳಾದಾಗ ಬೇಜಾರಾಯ್ತು. ಸೊ ಈ ಥರದ್ದೆಲ್ಲ ಆಯ್ತಲ್ಲಪ್ಪ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಮೂರನೇ ಸಲ ಬಂದಾಗ ಕರೋನಾ ಯಾರು ಏನು ತಲೆ ಕೆಡ್ಸ್ಕೊಳ್ಳಿಲ್ಲ.
ಕೆಲ್ಸ್ಕೊಂಡಿಲ್ಲ. ಹೌದು.
ನೆಂಟರು ಒಂದನೇ ಸತಿ ಬಂದಾಗ ಕೋಳಿ ಕುಯ್ತೀವಿ, ಮಟನ್ ತರ್ತೀವಿ.
ಹ್ಞೂ ಹ್ಞೂ
ಎರಡನೇ ಸತಿ ನೆಂಟರು ಬಂದಾಗ ಕೋಳಿ ಕುಯ್ತೀವಿ.
ಹ್ಞೂ
ಮೂರನೇ ಸತಿ ಬಂದಾಗ ಬೋಂಡ ಪಾಯಸ ಮಾಡ್ತೀವಿ.
ಹ್ಞೂ
ನಾಲ್ಕನೇ ಸತಿ ಬಂದಾಗ ಟೊಮೆಟೊ ಸಾಂಬಾರು, ಮೆಣಸಾಳನೋ ಇಲ್ಲ ಗಮಸಾಲನೋ ಇಲ್ಲ ರಸಮೋ ಮಾಡ್ಬಿಟ್ಟು ಕಳಿಸ್ತೀವಿ.
<laughs>
ಅದೇ ಐದನೇ ಸತಿ ಬಂದಾಗ ಏನ್ ಮಾಡ್ತೀವಿ ಹೇಳಿ?
ಹ್ಞೂ
ಹೊರಗಡೆ ಬೀಗ ಹಾಕ್ಬಿಟ್ಟು ಒಳಗಡೆ ಕೂತ್ಕೊಂಡು ಇಲ್ಲ ಅಂತ ಕಳಿಸ್ತೀವಿ. <laughs> ಕರೆಕ್ಟಾ?
<laughs> ಹೌದೌದೌದು, ಕರೆಕ್ಟ್.
ಈಗ ನೀವು ಒಬ್ಬರೇ ಬಂದ್ರೆ, ಒಂದಿಬ್ರು ಬಂದ್ರೆ ಎಳ್ಳೀರು ಕುಡಿಸ್ಬೋದು ಸರ್, ಖುಷಿಯಾಗಿ ಕುಡಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ನಾಳೆ ಬೆಳಿಗ್ಗೆ ಇನ್ನೊಂದ್ ಎರಡು ಕರಲ್ಲಿ ಕರ್ಕೊಬತ್ತೀರಾ, ಅವಾಗ ಒಂದ್ ಸ್ವಲ್ಪ ಮನ್ಸು ಹಿಂಗಿರುತ್ತೆ ಹಿಂಗಿರುತ್ತೆ, ಊರಲ್ಲಿ ಎರಡು ಮರ ಖಾಲಿ ಆದ್ವಲ್ಲ ಅಂತ.
ಹ್ಞೂ ಹೌದೌದು, ಕೆಳಗಡೆ
ಮೂರನೇ ದಿವಸಕ್ಕೆ ಒಂದ್ ನಾಲ್ಕು ಕರ್ಕ ನಮ್ಮ ಮನದ ಐದ್ ಬನ್ನಿ ತೋಟ ಅಂತ.
ಹಾಂ
ಅವಾಗ ಎರಡು ನಾಲ್ಕನೇ ದಿವಸಕ್ಕೆ ಏನ್ ಮಾಡ್ತೀವಿ ಹೇಳಿ?
ಹ್ಞೂ
ಗೇಟ್ ಬಾಗಿಲು ಹಾಕೊಂಡು ಇಲ್ಲ ಸರ್ ಹೊರಗಡೆ.
ಎಲ್ಲ ಹೊರಗಡೆ ಇದ್ದೀನಿ ಅಂತ ಹೇಳೋದು.
ಹಂಗೆ ಯಾವ್ದಾದ್ರು ಫಸ್ಟ್ ಎರಡು ದಿವಸ ಒಂದ್ ದಿವಸ ಚೆನ್ನಾಗಿರುತ್ತೆ, ಮೂರು ದಿವಸ ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ ಸರ್, ಈಗ ಮಣ್ಣು ನೋಡ್ತಿದ್ರೆ ಇದನ್ನ, ಯಾಕಂದ್ರೆ ಜ ಜನಗಳು ತೋರ್ಸ್ಬೇಕು ಇದನ್ನ, ಅಷ್ಟು ಈಸಿ ಅಲ್ಲ ಇದನ್ನ ಜ ಮಣ್ಣು ಇದನ್ನ ಫಲವತ್ತತೆಯಿಂದ ತೆಗೆದುಕೊಂಡ್ಬರೋದು ಸುಖ ಇದಲ್ಲ.
ಹ್ಮ್ ಕೆಬೆ ಮಣ್ಣು ಇದು.
ಅಂದ್ರೆ ಇದಕ್ಕೆ ಎಷ್ಟು ವರ್ಷ ಸಾಕಾಯ್ತು ಸರ್ ನಿಮ್ಗೆ ಇದನ್ನೆಲ್ಲ ನೀಟಾಗಿ ಫಲವತ್ತತೆ ಬರೋದಕ್ಕೆ?
ಮೂರು ಮೂರುವರೆ ವರ್ಷ ಆಗೋಯ್ತು.
ಇದಕ್ಕೆ ಎಕ್ಸ್ಟ್ರಾ ಮಣ್ಣು ಹೊಡ್ಸಿದ್ರಾ?
ಎಕ್ಸ್ಟ್ರಾ ಮಣ್ಣು ನೋಡಿಸಿಲ್ಲ.
ಹಾಂ
ಇದೇ ಮಣ್ಣಲ್ಲೇ ನಾನು ಸ್ವಲ್ಪ ಈ ಫಸ್ಟು ಡ್ರಿಪ್ ಮಾಡಿದೆ, ಡ್ರಿಪ್ಪು ನಾನೇ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ತೆಗ್ದೆ, ಅದು ಸ್ವಲ್ಪ ಕಲ್ಲು ಮಣ್ಣೆಲ್ಲ ಕಟ್ಕೊಂಡು ನೀರು ಹೋಗ್ತಾ ಇರಲಿಲ್ಲ.
ಹ್ಞೂ
ಅದು ಡೈಲಿ ನಮ್ಮ ಅಮ್ಮ ದಬಳ ಚುಚ್ಕೊಂಡು ತುಪ್ಪಿಂದ ಚುಚ್ಕೊಂಡು ಕುತ್ಕೊಂಡ್ಬೇಕಾಗತ್ತೆ, ಅದನ್ನು ತೆಗ್ದೆ.
ಓಕೆ.
ಆಮೇಲೆ ಜೆಟ್ ಪಿಟ್ ಮಾಡಿಸ್ದೆ ಮಧ್ಯಕ್ಕೆ ಎರಡು ಕಡೆಗೂ ನೀರು ಹೊಡೆಯಂಗೆ.
ಹ್ಞೂ ಓಕೆ.
ಅದಕ್ಕೆ ಕಳೆ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಅದು ಒಂದು ವರ್ಷ ಓಡಿಸ್ದೆ. ಈಗ ಇದೆಲ್ಲ ಆದಮೇಲೆ ಒಂದೇಗ್ಲು ಡಿಸ್ಕ್ ಬರುತ್ತೆ, ಆ ಡಿಸ್ಕಲ್ಲಿ ಏಕ ಮಧ್ಯಕ್ಕೆ ಕೊಡ್ಸಿದ್ದೀನಿ.
ಹ್ಞೂ ಇದು
ಇವ ಈಗ ನೀಟಾಗಿ ಬಿಟ್ರೆ ಸರ್ ಅಲ್ಲಿಂದ ಅಲ್ಲಿವರೆಗೂ ಒಂಥರ ಕೆರೆ ನಿಂತ್ಕೊಂಡಂಗೆ ನಿಂತ್ಕೊಳ್ಳೋದು ನೀರು.
ಹಾಂ ನೀರು ತುಂಬಿರುತ್ತೆ.
ಆಗ ನೋಡಿ ಸೂಪರಾಗಿ ಕಾಣ್ತದೆ. ಈಗೆಲ್ಲ ನೀರು ಬಿಟ್ಮೇಲೆ ಚೆನ್ನಾಗಿರುತ್ತೆ.
ಎಷ್ಟು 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 ದಿನಕ್ಕೆ ಒಂದ್ಸರಿ ನೀರು ಬಿಡ್ಬೇಕು ಸರ್ ಇದು?
ಒಂದು ವಾರಕ್ಕೊಂದ್ಸತಿ ಬಿಡ್ತೀವಿ ಸರ್. ಒಂದ್ಸತಿ ಸಾಲಲ್ಲಿ ನೀರು ನಿಂತ್ಕೊಂಡ್ಬಿಟ್ರೆ, ಈ ಮಟ್ಟಕ್ಕೆ ನೀರು ನಿಂತ್ಕೊಂಡ್ರೆ ಒಂದು ವಾರ ನೀರು ಬೇಡ.
ಹ್ಞೂ ಬೇಸಿಗೆಯಲ್ಲಿ?
ಇದೇ ಇನ್ನೇನು ಒಂದು ವಾರ ಅಷ್ಟೇ ಸರ್, ಒಂದು ವಾರ ಅಷ್ಟೇ.
ಹ್ಞೂ
ಆಮೇಲೆ ನೆರಳಿರುತ್ತಲ್ಲ, ಬೇಗ ಶೀತ ಎಳೆಯಲ್ಲ.
ಹ್ಞೂ ಓಕೆ ಓಕೆ ಓಕೆ.
ನೋಡಿ ನೆರಳು ಹೆಂಗಿದೆ, ಅಲ್ಲಿ ನಿಂತ್ಕೊಂಡು ನೋಡಿ ಹೆಂಗಿದೆ.
ತಣ್ಣಗಿದೆ. ಹಾಂ, ಮತ್ತೆ ಅಲ್ಲಿ ಪಕ್ಕದಲ್ಲಿರೋದು ಅಷ್ಟೇ, ಅಷ್ಟು ಹೀಟ್ ಇದೆ ಅಲ್ಲ ಆ ಕಡೆಗೆ.
ಆಮೇಲೆ ಆ ಕಡೆ ಹೆಬ್ಬೆ ಹಾಕಿದ್ದೀನಲ್ಲ, ಆ ಹೆಬ್ಬೆವೆಲ್ಲ ನೆರಳು ಬೀಳುತ್ತೆ.
ಹ್ಞೂ ಅದು ನೀವೇ ಹಾಕಿರೋದು?
ನಾನೇ ಹಾಕಿರೋದು.
ಎಷ್ಟು ವರ್ಷ ಆಯ್ತು ಸರ್ ಇದು ಬೇವಿನ ಮರ ತೋರಿಸಿ?
ಅದು ಆಯ್ತು ಸರ್, ಒಂದು ನಾಲ್ಕು ವರ್ಷ ಆಯ್ತು ಆಗಿದೆ ಹೆಬ್ಬೆ
ಹ್ಞೂ ನಾಲ್ಕು ವರ್ಷ. ನಾಲ್ಕು ವರ್ಷಕ್ಕೆ ಇಷ್ಟು ದೊಡ್ಡದು ಬಂದ್ಬಿಡುತ್ತಾ?
ಆಗಿದೆ ಸರ್, ಆಗಿದೆ ಆಗಿದೆ ನಾಲ್ಕು ವರ್ಷ ಆಗಿದೆ.
ಅಂದರೆ ಈಗ ಎಷ್ಟು ಮರಗಳಾಗಿದೆ ಸರ್ ಹೆಬ್ಬಾವು?
ಹಾಕಿದ್ದೀನಿ ಸರ್. ಅಲ್ಲಿಂದಲೇ ಒಂದು ನೂರು ನೂರ ಹತ್ತಾಗೇನೋ ಹಾಕಿರ್ಬೋದು.
ಅಂದರೆ ಫ್ಯೂಚರ್ ಪ್ಲಾನಿಂಗ?
ಏನಿಲ್ಲ, ನನಗೇನಂದ್ರೆ ಒಂದು ಕಾಂಪೌಂಡ್ ಥರ ಇರುತ್ತೆ ಅಂತ ಹಾಕಿದ್ದೀನಿ.
ಹಾಂ ಹಾಂ
ಆಗ ಚೆನ್ನಾಗಿರುತ್ತೆ, ಆಮೇಲೆ ಗ್ರೀನರಿ ಇರುತ್ತೆ, ಸ್ವಲ್ಪ ನೆರಳು ಪರಳು ಈ ಕುರಿ ಪರಿ ಇಲ್ಲ ಇದಾವಲ್ಲ, ಮೇಕೆಂಡು ಸ್ವಲ್ಪ ಮರದ ನೆರಳುಗಳು ಕುತ್ಕೊಳ್ಳಿ ಅಂತ ಹಾಕಿದೆ.
ಓಕೆ. ಹ್ಞೂ
ಅದು ನೋಡಿದ್ರೆ ಚೆನ್ನಾಗೇ ಆದವು.
ಓಕೆ ಓಕೆ. ಕುರಿಗಳಂದ್ರೆ ತುಂಬ ಇಷ್ಟ ನಿಮಗೆ.
ಭಾಳ ಇಷ್ಟ
ಈಗ ಕುರಿಗಳಿದಾವೆ ಸರ್?
ಇದೆ ಸರ್. ಇದು ಯಾವಾಗಲೂ ಇರ್ತದೆ ಸರ್, ಒಂದು ಇಪ್ಪತ್ತಿರ್ಬೋದು.
ಓಕೆ, ಎಷ್ಟಿದಾವೆ ಸರ್ ಈಗ?
ಮರಿ ಎಲ್ಲ ಇದೆ ಇರ್ತವೆ, ರೆಗ್ಯುಲರ್ ಆಗಿ ಇರ್ತವೆ.
ರೆಗ್ಯುಲರ್ ಇರ್ತವೆ?
ನಾವು ನಾಟಿ ಕುರಿನೇ ಸಾಕೋದು, ಯಾವ ಕ್ರಾಸ್ ಬೀಡು ಯಾವ ಡಾರ್ಪರ್ ಗೀರ್ಪರ್ ಯಾವ ಸಾಕಲ್ಲ.
ಹಾಂ ಹ್ಞೂ
ಅವೆಲ್ಲ ಸಾಕಿದ್ರೆ ನಾವು ಇಲ್ಲೇ ಕುತ್ಕೊಂಡು ಕೆಲಸ ಮಾಡಬೇಕು, ನಾವಿಲ್ಲಿ ಕುತ್ಕೊಂಡು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ವಾರಕ್ಕೊಂದ್ಸತಿ ಬರೋದ್ರಿಂದ ನಾಟಿ ಕುರಿ ಆದರೆ ಸ್ವಲ್ಪ ಕೆಮ್ಮು ಶೀತ ಇಂಜೆಕ್ಷನ್ ಅಷ್ಟೇನು ತಗೊಳ್ಳಲ್ಲ, ನ್ಯಾಚುರಲಾಗಿ ಬೆಳೀತವೆ.
ಹ್ಞೂ ಹ್ಞೂ ಅಂದರೆ ಅವು ಗೊತ್ತಾಗತ್ತೆ ನಿಮಗೆ ಅದು ಬಂದಾಗ
ಹಾಂ ಗೊತ್ತಾಗುತ್ತೆ, ನಾನೆಲ್ಲ ಅವೆಲ್ಲ ನೋಡ್ಕೊಂಡು.
ಹ್ಮ್ ಹ್ಮ್ ಹಸುಗಳು ಎಷ್ಟಿದೆ ಸರ್?
ಹಸುಗಳಿಲ್ಲ ಸರ್, ಹಸುಗಳು ಮುಂಚೆ ಒಂದಿತ್ತು.
ಹ್ಮ್
ಆಮೇಲೆ ನಮ್ಮಮ್ಮ ಡೈರಿಗೆ ಹಾಕಕ್ಕೆ ಅಲ್ಲಿಗಂಡ ನಡ್ಕೊಂಡು ಹೋಗ್ಬೇಕಲ್ಲ, ಪಾಪ ಚೆನ್ನಾಗಿರ್ಲಿ ವಯಸ್ಸಾದ ಕಾಲದಲ್ಲಿ ಅಂತ ಎಲ್ಲ ಮಾರಿದೆ.
ಹ್ಮ್ ಹ್ಮ್
ನಾನು ಬಂದು ಉಳ್ಕೊಂಡ್ರೆ ತರ್ತೀನಿ ಹಸುಗಳು.
ಅಂದ್ರೆ ಮುಂದೆ ಫ್ಯೂಚರ್ ಪ್ಲಾನಿಂಗ್ ಇದೆ.
ಫ್ಯೂಚರ್ ಪ್ಲಾನಿಗೆ ಮಾಡಿರೋದು ಸರ್ ಇದು. ಒಂದು ಐದು ವರ್ಷ ಆದ್ಮೇಲೆ ಪ್ಲಾನ್ ಹೇಳ, ಒಂದು ಐದು ವರ್ಷ ಆದಮೇಲೆ ಒಂದು ಐದು ಎಚ್ ಎಫ್ ಕರುಗಳು ತರ್ತೀನಿ.
ಹಾಂ ಹಾಂ ಹ್ಮ್
ಐದರಿಂದ ಹತ್ತು ಎಚ್ ಎಫ್ ಕರುಗಳು ತಂದರೆ ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೆ ಒಂದೊಂದು ಕರು ಸಿಗ್ತವೆ.
ಹ್ಮ್ ಹ್ಮ್
ಅದು ನಾ ಬಂದ ತಕ್ಷಣ ಕ್ರಾಸ್ ತಗೊಳ ಕ್ರಾಸಿಂಗ್ ಆಗೋ ಅಂಥವು.
ಹ್ಮ್
ಅಂದರೆ ನಮ್ಮ ಕಡೆ ಗಬ್ಬ ಆದವು, ಈಟಿ ತಗೋತವೆ ಅಂತ ಹೇಳ್ತೀವಿ.
ಹ್ಮ್
ಆ ಥರ ಸಾಕಿದರೆ ಒಂದು ಇಪ್ಪತ್ತು ಸಾವಿರ ಕರು ತಂದರೆ ಸರ್ ಒಂದು ಹತ್ತು ಹಾಕಿ
ಹ್ಮ್
ಚಿಂತಾಮಣಿ ಹೊಸಕೋಟೆಯಲ್ಲಿ ತರಬೇಕು, ಚೆನ್ನಾಗಿರ್ತವೆ ಎಚ್ ಎಫ್ ಅಲ್ಲಿ, ಎಫ್ ಒನ್ ಎಲ್ಲ ಚೆನ್ನಾಗಿ ಸಿಗ್ತವೆ.
ಹ್ಮ್ ಹ್ಮ್
ಅವು ತಂದು ಸಾಕಿದರೆ ಒಂದು ಎಂಟು ತಿಂಗಳು ಒಂದು ಕ್ರಾಸಿಂಗ್ ತಗೊಂಡು ಗಬ್ಬ ಆಯಿತು ಅಂದರೆ ಕರ ಹಾಕೋದು ಒಂದು ಹದಿನೈದು ಸಿದ್ದಂಗೆ ಮಾರಿದರೆ ಒಂದು ಲಕ್ಷ ತೊಂಬತ್ತು ಸಾವಿರ ಇಲ್ಲ ತೊಂಬತ್ತು ಸಾವಿರ ಒಂದು ಇಪ್ಪತ್ತು ಹಿಂಗೆಲ್ಲ ಹೋಗುತ್ತೆ.
ಹ್ಮ್ ಸರ್ ಒಳ್ಳೆ ಬಿಲ್ಡಿಂಗ್ ಕಟ್ಕೊಂಡು ಒಳ್ಳೆ ಆರಾಮಾಗಿ ಬಾಡಿಗೆ ಬರ್ಕ ಬರ್ತವೆ, ಒಂದು ಒಳ್ಳೆ ಕಾರಲ್ಲಿ ಓಡಾಡ್ಕೊಂಡು ಆರಾಮಾಗಿರ್ಬೋದು ಸರ್.
ಬೇಡ ಸರ್, ಈಗ ಬೇಡ ಸಾಕು ನಮಗೆ, ಹೆಂಗೆ ಓಡಾಡೋಕೆ ಕಾರ್ ಇದೆಯಾ?
ಹಾಂ
ನನಗೇನಂದರೆ ಇದೊಂದು ಭಾಳ ಹುಚ್ಚಿದೆ ನನಗೆ, ಹಸುಗಳು ಹುಚ್ಚು.
ಕಷ್ಟ ಪಡ್ಬೇಕಲ್ಲ ಸರ್.
ಕಷ್ಟ ಪಡಲೇ ಸರ್ ಅದು.
ಹಾಂ ಹಾಂ
ಬ ನಿಮಗೆ ಹತ್ತು ರೂಪಾಯಿ ಆಗಲಿ ಈ ಕ್ಷೇತ್ರದಲ್ಲಿ ಯಾವನೂ ತುಳಿಯೋಕ್ಕಾಗಲ್ಲ, ಚಾಲೆಂಜ್ ಮಾಡ್ತೀನಿ.
ಹ್ಞೂ
ಈ ಕ್ಷೇತ್ರದಲ್ಲಿ ಯಾರೂ ತುಳಿಯೋಕ್ಕಾಗಲ್ಲ.
ಹ್ಞೂ
ಆಮೇಲೆ ನೀವು ಇಡೀ ಕರ್ನಾಟಕದಲ್ಲಿ ಎಂಥ ಬರಗಾಲ ಬರಲಿ, ಲಾಕ್ಡೌನ್ ಬರಲಿ, ಪ್ರಪಂಚ ಏನೇ ಆಗಲಿ, ಭೂಮಿ ಯಾವತ್ತೂ ಬಂಜೆ ಆಗಲ್ಲ ಸರ್.
ಹ್ಞೂ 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 ಕೈ ಹಿಡಿದು ಬಿಡುತ್ತೆ.
ಇದು ಸತ್ಯ, ಬರೆದಿಟ್ಕೊಂಡು. ಏ ನೀವು ಎಂಥದ್ರಲ್ಲಿ ಎಷ್ಟು ಖುಷಿ ಇದೆ ಗೊತ್ತಾ
ಎಕ್ಸಾಂಪಲ್ ನಮ್ಮ ಇದು ಏನು ಕೊರೋನಾ ಬಂದ ಟೈಮಲ್ಲಿ.
ಸರ್? ಇಲ್ಲ, ನಾನು ಹೇಳ್ತೀನಿ ಕೇಳಿ. ಈಗ ನೋಡಿ, ಒಂದು ಎರಡು ವರ್ಷ ಹೋದ್ರೆ ಅಡಿಕೆ ಗಿಡ ನಮ್ಗೆ ಕಾಪಾಡ್ತವೆ.
ಹ್ಞೂ
ಒಂದು ಕರು, ಒಂದು ಹತ್ತು ಕರು ತಂದು ಸಾಕಿದ್ರೆ ಒಂದು ಲೋಡ್ ಗೊಬ್ಬರ ಐದು ಸಾವಿರ ಹತ್ತು ಸಾವಿರ ಹಿಂಗೆಲ್ಲ ಹೋಗುತ್ತೆ ಸರ್.
ಹ್ಞೂ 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 ಹ್ಞೂ
ಅದಕ್ಕೂ ದುಡ್ಡೇ, ಅದು ಗೊಬ್ಬರದ ದುಡ್ಡಾಗುತ್ತೆ. ಅವಕ್ಕೆ ಏನು ತಿಂಡಿ ಹಾಕ್ತೀವಿ, ಆ ತಿಂಡಿ ಗೊಬ್ಬರದಲ್ಲಿ ದುಡ್ಡು ಎತ್ಕೊಂಡ್ಬಿಡುತ್ತೆ ಮಾರಿದ್ರೆ.
ಹ್ಞೂ ನಿಮಗೆ ಇದ್ರ ಬಗ್ಗೆ ಆಸಕ್ತಿ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳೋದಾದ್ರೆ ವೀಕ್ಷಕರೇ, ನಮ್ಮನ್ನ ಅಲ್ಲಿಂದ ಕರಬೇಕು ಕರ್ಕೊಂಬರ್ಬೇಕಾದ್ರೆ ಚಪ್ಪಲಿ ಉಡ್ಸ್ಕೊಂಡು ಕರ್ಕೊಂಬಂದ್ರು ನೋಡಿ.
ಇಲ್ಲ
ಅಂದ್ರೆ ಭೂಮಿ ತಾಯಿ ಕೊಡೋಂತ ಅಷ್ಟು ಬೆಲೆ, ಅಷ್ಟು ರೆಸ್ಪೆಕ್ಟು.
ಅಂದರೆ ಒಂಬಳೆ ಹೊಡೆದಿದ್ದಾವೆ ಅಲೆ ಅಂತ ಲಕ್ಷ್ಮಿ ಅದು ಈಗ.
ಓಕೆ, ಅಂದ್ರೆ ಅದು ಇದು ಅಂದ್ರೆ ಇದು ಇದು ಮೊದಲನೇ ಸರಿ ಸರ್ ಇದು?
ಹ್ಞೂ ಇದೇ ಫಸ್ಟ್ ಸರ್ ಒಂಬಳೆ
ಓಕೆ, ಅಂದ್ರೆ ಈಗ ಒಂಬಳೆ ಹೊಡೆದಾಗ ಪೂಜೆ ಮಾಡ್ತಾರಲ್ಲ ಅದು?
ಮಾಡ್ದೆ ಮಾಡ್ದು ಪೂಜೆ ಮಾಡ್ದೆ.
ಓಕೆ ಓಕೆ, ಇದು ಇದು ಫಸ್ಟ್.
ಇದು ಇದು ಬರಲ್ಲ ಕಾಯಿ, ಮಾಮೂಲಿ ಅಡಿಕೆ ಇದು ಸುಮ್ಮನೆ ಒಂದು ಹೊಡೆದಿರುತ್ತೆ.
ಹ್ಞೂ ಹ್ಞೂ
ಈ ಥರದ ಒಂದು ಐದಾರು ಹೋಗಿ ಉದ್ರಿಬೇಕು, ಆಮೇಲೆ ಒರಿಜಿನಲ್ ಬರೋದು.
ಇನ್ನೊಂದು ಸ್ವಲ್ಪ ಹೈಟ್ ಆಗ್ಬೇಕು ಇದು ಸರಿ.
ಬ ಆಗುತ್ತೆ ಆಗುತ್ತೆ ಹೈಟ್ ಆಗಬೇಕು. ಅಲ್ಲಿದೆ ನೋಡಿ, ಅಲ್ಲಿ ಒಂದು ಹೈಟ್ ಆಗಿದೆ, ಅದು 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 ಬಿಡ್ತಾ ಇದೆ ಆಗಲಿ.
ಹ್ಞೂ ಹ್ಞೂ ಅಂದ್ರೆ ಈಗ ಟೋಟಲ್ ಐದು ಐದು ವರ್ಷ ಬೇಕಾ ಫಲ?
ಹ್ಞೂ ಬೇಕು ಐದು ವರ್ಷ.
ಒಂದು ಫಸ್ಟ್ ಫಲ ಇರ್ತದೆ ಸರಿ.
ಹ್ಞೂ ಐದು ವರ್ಷ
ಇದ್ರಲ್ಲಿ ಐಡಿಯಾ ಇತ್ತೆ ಸರ್ ಫಸ್ಟ್ ನಿಮಗೆ ಅಡಿಕೆ ಅದು?
ಇತ್ತಿತ್ತು. ನಮ್ಮ ಅಣ್ಣ ನಮ್ಮ ಮಾಮಾರೆಲ್ಲ ಅಡಿಕೆನೇ ಬೆಳೆದಿರೋದು ಜಾಸ್ತಿ.
ಹ್ಞೂ
ನಮ್ಮ ಈ ಕಡೆಯಲ್ಲೆಲ್ಲ ಜಾಸ್ತಿ ನಮ್ಮದೇ ಈಗ ಅಡಿಕೆ ಇರೋದು. ಈಗ ಸುತ್ತಮುತ್ತಕ್ಕೆಲ್ಲ ಸ್ವಲ್ಪ ಬಾರೆಗೆ ನಮ್ಮದೇ ಸ್ವಲ್ಪ ನೀರಾವರಿ ಎಲ್ಲ ಚೆನ್ನಾಗಿತ್ತಲ್ಲ, ಹಾಗಾಗಿ ನಮ್ಮದೇ ಒಂದು ಚಿಕ್ಕ ಜಮೀನಲ್ವ, ಚಿಕ್ಕದಾಗಿ ಚೊಕ್ಕವಾಗಿ ಮಾಡ್ಕೊಂಡಿದ್ದೀವಿ.
ಹಾಂ ಹೌದೌದು ನೋಡಿದ್ವಿ. ಹ್ಞೂ ಹ್ಞೂ ಓಕೆ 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 ಇಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ.
ಇಲ್ಲ ಸರ್, ನನ್ನ ಪ್ಲ್ಯಾನ್ ಇರೋದು ಐದು ವರ್ಷ ಆದಮೇಲೆ ನಾನಂತೂ ಆರ್ಕೆಸ್ಟ್ರಾ ಅಂತೂ ನಾನು ಬಿಡಲ್ಲ, ಯಾಕೆಂದ್ರೆ ಅದರಿಂದ ನಾನು ಅನ್ನ ತಿಂತಾ ಇದ್ದೀನಿ, ಅದು ನನ್ನ ಕುಲಕಸಬು.
ಹ್ಞೂ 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 ಸರ್ ಈಗಲೂ ಆರ್ಕೆಸ್ಟ್ರಾ ಮಾಡ್ತಿದ್ದೀರಿ?
ಅದರಲ್ಲಿ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸರ್.
ಈಗ ಮೊನ್ನೆ ರೀಸೆಂಟಾಗಿ ಬರೋ ಗಣಪತಿ ಹಬ್ಬ ಅದು.
ಈ ತಿಂಗಳಲ್ಲೆಲ್ಲ ಇನ್ನೂ ನಾಲ್ಕು ಬುಕ್ ಆಗ್ಯಾವೆ, ಫೆಬ್ರವರಿಲೂ ಮೂರು ಬುಕ್ ಆಗ್ಯಾವೆ, ಜನವರಿ ನಾಲ್ಕು ಬುಕ್ ಬುಕ್ ಆಗ್ತದೆ.
ಹಾಂ ಹ್ಞೂ ಈಗ ಎಂಟೈರ್ ಕರ್ನಾಟಕ ಸಿಗ್ತಿದ್ಯಾ?
ಎಂಟು ಅವರ್ ಕರ್ನಾಟಕ ಎಲ್ಲ ಕಳಿಸ್ತೀನಿ.
ಹಾಂ ಹಾಂ ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಈವೆಂಟ್ಗಳು, ದೊಡ್ಡ ದೊಡ್ಡ ಮದುವೆಗಳೆಲ್ಲ ನಾನು ಹೋಗ್ತೀನಿ, ಈವೆಂಟ್ನ ಮ್ಯಾನೇಜ್ ಮಾಡ್ತೀನಿ. ಕೆಲವೆಲ್ಲ ಒಂದು ಕಡಿಮೆ ಕರೋಕೆ ಚಿಕ್ಕ ಪುಟ್ಟದೆಲ್ಲ ಆದಾಗ ನನ್ನ ಟೀಮ್ ಒಂದು ಮೂರು ಜನ ಕಳಿಸ್ಕೊಡ್ತೀನಿ.
ಹ್ಞೂ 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 ಗೊತ್ತಾಯ್ತು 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 ಗೊತ್ತಾಯ್ತು.
ನನ್ನ ಬ್ಯಾನರ್ ಇರುತ್ತೆ, Madenur Manu ಈವೆಂಟ್ಸ್ ಅಂತ ಇರುತ್ತೆ, ಹೋಗ್ತಾರೆ, ಮುಗಿಸ್ಕೊತಾರೆ, ಬರ್ತಾರೆ, ನಾನು ಫೋನಲ್ಲಿ ಮಾತಾಡ್ಕೊತೀನಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದು ಪಾರ್ಟ್ ಟೈಮ್.
ಒಟ್ಟಲ್ಲಿ ಅದು ಬಿಡಂಗಿಲ್ಲ.
ಅದು ಬಿಡಲ್ಲ ಸರ್, ಅದು ಒಂದು ಕಲೆ ಅಲ್ಲ ಸರ್ ಅದು.
ಹ್ಮ್ ಹೌದು.
ಈಗ cinema ಹೆಂಗೆ ಕಲೆನೋ ಅದ್ರ ಡಬಲ್ ಕಲೆ ಅದು ಆರ್ಕೆಸ್ಟ್ರಾ.
ಹ್ಮ್ ಆರ್ಕೆಸ್ಟ್ರಾ ಹೌದು.
ಯಾಕೆಂದ್ರೆ ನಾವು cinema ನ ನಾವು ಬರೋದಕ್ಕೆ ದುಡ್ಡು ಕೊಟ್ಟು ನೋಡ್ತಾರೆ, ಆರ್ಕೆಸ್ಟ್ರಾ ನಾವು ಜನಗಳ ಹತ್ರವಾಗಿ ಎಂಟರ್ಟೈನ್ಮೆಂಟ್ ಮಾಡ್ತೀವಲ್ಲ, ನಿಮ್ಮ ಹತ್ರಕ್ಕೆ ಹೋಗಿ ಮಾತಾಡ್ತೀವಲ್ಲ ಹಿಂಗೆ, ಅದು ಖುಷಿ ಅಲ್ಲ, ನಮಗೊಂದು ಖುಷಿ ಇರುತ್ತೆ, ನಮಗೊಂದು ಮೈಂಡ್ ಫ್ರೆಶ್ ಆಗುತ್ತೆ.
ಹ್ಮ್ ಹೌದೌದು, ಖಂಡಿತ ಖಂಡಿತ ಹೌದು. ಹ್ಮ್ ಹ್ಮ್ ಗಣಪತಿ ಹಬ್ಬ ಬಂದ್ಬಿಟ್ರಂತೂ ಮಕ್ಳಿಗೆ ಜನಗಳಿಗೆ ಎಲ್ಲೆಲ್ಲರೂ ಪ್ರೀತಿ ಸರ್ ಅದು.
ಹ್ಞೂ ಫುಲ್ಲು ಪ್ರೀತಿ.
ಹಾಂ ಹ್ಮ್
ನನಗೇನಂದ್ರೆ ನನಗೆ ಮೂರು ಜಗಣ್ಣವ್ರು ಯಾವಾಗಲೂ ಹೇಳ್ತಾರೆ, ವೃತ್ತಿ ಪ್ರವೃತ್ತಿ ಎರಡೂ ಇರಬೇಕು ಅಂತ.
ಹ್ಮ್ ಹ್ಮ್
ನನ್ನ ಜೀವನದಲ್ಲಿ ಮೂರು ಆಯ್ಕೆ ಮಾಡ್ಕೊಂಡಿದ್ದೀನಿ.
ಹ್ಮ್ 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 ಹ್ಮ್
ಒಂದು cinema ನೂ ಇರುತ್ತೆ, ಆರ್ಕೆಸ್ಟ್ರಾನೂ ಇರುತ್ತೆ, ಕೃಷಿನೂ ಇರುತ್ತೆ. ಕೃಷಿಲಿ ಹೆಂಗೆ ಬದುಕಬೇಕು ಅನ್ನೋದು ನನ್ಗೆ ಗೊತ್ತು.
ಹ್ಮ್
ಆ ಟೈಮಲ್ಲೇ ನಾನು ಎಲ್ಲೂ ಇಲ್ದಿರೋ ಟೈಮಲ್ಲೇ ಆಗಲೇ ನಾನು ಬೀನ್ಸ್ ಬೆಳೆದಿದ್ದೆ, ಎಮ್ ಝೆಡ್ ಅಂತ ಸೂಲಿಬೆಲ್ಲಲ್ಲಿ ತಂದ್ಬಿಟ್ಟು ಒಂದು ಕೆ ಜಿ ಹಾಕಿದ್ದೆ, ಒಂದೂವರೆ ಟನ್ ಬೀನ್ಸ್ ಬೆಳೆದಿದ್ದೆ, ನಲ್ವತ್ತು ರೂಪಾಯಿ ಕೆ ಜಿ, ಆಗಲೇ ಐವತ್ತು ಅರವತ್ತು ರೂಪಾಯಿ ಮಾಡ್ಕೊಂಡಿದ್ದೆ, ಮೂರೇ ತಿಂಗಳು ಬೆಳೆಯೋದು.
ಹ್ಮ್ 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 ಓಕೆ ಸರ್, ಒಂದು ಒಂದು ಚಿಕ್ಕ ಟಾಸ್ಕ್.
ಹಾಂ
ಒಂದಷ್ಟು cinema ದ ನಾಯಕ ನಟರುಗಳ ಹೆಸರು ಹೇಳ್ತೀನಿ.
ಹ್ಞೂ
ಇವತ್ತಿನ ಒಂದಷ್ಟು ರಾಜಕೀಯಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಮಂತ್ರಿಮಂಡಲ ಇದಾದರೆ ಯಾವ್ದಾವ್ದು ಸ್ಥಾನಗಳು, ಯಾವ ಮಂತ್ರಿ ಸ್ಥಾನಗಳು ಕೊಡೋದು ಕೊಡ್ತೀರ ಅಂತ?
ಅಯ್ಯೋ ಸರ್ ಬೇಡ ಸರ್, ಅದು ಯಾವುದು ಬೇಡ, ನಾವೇನೋ ಮಾತಾಡಿ ಈ ನಿಮ್ಮ ಕೈ ಮುಗಿತೀನಿ ಸರ್. ಹೇಳ ಹೇಳ ಒಂದು ನಾನು ಒಂದು ನಿರ್ಧಾರ ಆಗಿದ್ದೀನಿ, ಎಲ್ಲ ಹೀರೋಗಳ್ನು ಪ್ರೀತಿಸೋಣ, ಎಲ್ಲರ ಜೊತೆನೂ ಚೆನ್ನಾಗಿರೋಣ, ಹ್ಞೂ ಹಂಗೆ ಇರೋಣ, ಹಂಗೆ ಇರೋಣ.
ಹೌದೌದು ಸರ್, ನೀವು ಇರೋದೇ ಹಂಗೆ. ಹಾ ಹ್ಮ್
ಆಮೇಲೆ ಇನ್ನೊಂದು ಏನಂದ್ರೆ ನಮ್ಮ ನಮ್ಮ ಕೆಲ್ಸಗಳನ್ನ ನಾವು ಮಾಡ್ಕೊಂಡೋಗೋಣ, ಎಲ್ಲ ಪ್ರಪಂಚದಲ್ಲಿ ಒಳ್ಳೇದಾಗುತ್ತೆ ಸರ್.
ಹ್ಮ್ ಹ್ಮ್ ಹೌದು ಹೌದು.
ಅಷ್ಟೇ ಸತ್ಯ, ಅಷ್ಟೇ ಸತ್ಯ. ನಾನು ಎಲ್ಲ ಥರದವ್ರು ನೋಡ್ಬಿಟ್ಟಿದ್ದೀನಿ ಸರ್.
ಹ್ಮ್
ನನಗೆ ಸುಮಾರು ಜನ ಹೆಲ್ಪ್ ಮಾಡ್ತೀನಿ ಅಂತ ಬಂದವರು, ಇದು ಮಾಡ್ತವ್ರು, ಒಂಥರ ದೊಡ್ಡ ದೊಡ್ಡ ಕಾರಲ್ಲಿ ಬಂದು ಚೈನು ಗೋಲ್ಡ್ ಎಲ್ಲ ಹಾಕೋ ಬಂದಿರೋರು, ಹತ್ತು ರೂಪಾಯಿ ಟೀಗೂ ಕಾಸು ಖರ್ಚು ಮಾಡಲ್ಲ, ಯಾರೂ ಬರಲ್ಲ ಕಷ್ಟ ಅಂದರೆ.
ಹ್ಮ್ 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 ಹ್ಮ್
ಅದೆಲ್ಲ ನಾನು ನೋಡ್ಬಿಟ್ಟಿದ್ದೀನಿ ಸರ್, ಎಲ್ಲ ಜೀವನನೂ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಏನು ಇಲ್ದಂಗೆ ಬಂದು ಹೆಲ್ಪ್ ಮಾಡಿರೋರು ನೋಡಿದ್ದೀನಿ.
ಹ್ಮ್
ನನ್ನ ಹತ್ರ ಇದೆ ಅಂತ ಬಿಟ್ಟು ಶೋಗಳು ಕೊಡ್ಕೊಂಡು ಬಿಲ್ಡಪ್ ಕೊಡ್ಕೊಂಡು ಜಯಕರ ಹಾಕ್ಸ್ಕೊಂಡವರು ಕೂಡ ಒಂದು ರೂಪಾಯಿ ಬಿಚ್ಚಿಲ್ಲ.
ಹ್ಮ್
ಇದೆಲ್ಲನೂ ನೋಡ್ಬಿಟ್ಟಿದ್ದೀನಿ ಸರ್. ಪ್ರವಾಸ ಬೇಡ, ನನ್ನ ಕೆಲಸ ಆಯ್ತು, ನನ್ನ ಹೆಂಡ್ರು ಮಕ್ಕಳಾಯ್ತು, ನಮ್ಮ ತಾಯಿ ಅಜ್ಜಿ ಆಯಿತು, ಅದು ಮಾತಾಡ್ಸಿರೋ ಪ್ರೀತಿಯಿಂದ ಟೀ ಕುಡಿಯೋಣ, ಖುಷಿ ಪಡೋಣ.
ಹ್ಮ್
ಅದು ಬಿಟ್ಟರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ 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 ಮಾಡಿ ಚೆನ್ನಾಗಿ ದುಡ್ಡು ಮಾಡಿ ಎಲ್ಲ ಜೀವನನೇ ಸರಿಯೋಗ್ಬಿಡುತ್ತೆ.
ಹ್ಮ್ ಹ್ಮ್
ಇದು ಸರ್ ಇಲ್ಲ ಸರ್, ಬಾಡಿಗೆ.
ಬೆಂಗಳೂರು ಸ್ವಂತ ಮನೆ ಸರ್? ಓಕೆ. ಮಗು
ನಾನು ಬೆಂಗಳೂರಲ್ಲಿ ಯಾವುದೂ ಮಾಡೋದೇ ಇಲ್ಲ. ನನ್ನ ಲೈಫಲ್ಲಿ ಸೈಟು ಇತ್ತಗಬೇಕು ಅತ್ತಬೇಕಿಲ್ಲ, ಇದು ಎಲ್ಲಿವರೆಗೂ ಇರುತ್ತೆ, ನಮ್ಮ ಅಪ್ಪಂದು ಇರುತ್ತೆ, ನಾನು ವ್ಯವಸಾಯ ಮಾಡಬೇಕು, ನಾನು ಮಾಡ್ತೀನಿ.
ಹ್ಮ್
ಮಸ್ ಇದು ಸಾಲಲ್ಲ ವ್ಯವಸಾಯ ಅಂದರೆ ಯಾವ್ದಾರು ವಾರಕ್ಕೆ ಮಾಡ್ಕೊತೀನಿ, ಲೀಸಿಗೆ ಮಾಡ್ಕೊತೀನಿ, ನನ್ನ ತಲೆಯಲ್ಲೇ ಕೆಡ್ಸ್ಕೊಳ್ಳಲ್ಲ.
ಹ್ಮ್ ಹ್ಮ್
ಆಮೇಲೆ ಸೈಟ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ನಂದಿಲ್ಲ ಸರ್, ನನ್ನ ಲೈಫಲ್ಲೇ ಇಲ್ಲ.
ಹ್ಮ್ ಬೆಂಗಳೂರೆಲ್ಲ ಪ್ರಾಪರ್ಟಿ ಮಾಡಬೇಕು.
ಇಲ್ಲ ಸರ್, ಒಂದೇ ಜಾಗದಲ್ಲಿ ಗೂಟ ಹೊಡ್ಕೊಂಡು ನಂಗೆ ಇರೋಕ್ಕಾಗಲ್ಲ ಸರ್, ನನ್ಗೆ ಆಗಲ್ಲ ಸರ್. ಲೀಸಿಗೆ ಹೋಗ್ತೀನ, ಬಾಡಿಗೆಗೆ ಹೋಗ್ತೀನ, ಕಲ್ ಕಲರ್ ಮನೆಗೆ ಹೋಗ್ಬೋದು.
ಹ್ಮ್ ನಮ್ದೇ ಸ್ವಂತ ಆಗ್ಬಿಟ್ರೆ ಒಂದೇ ಜಾಗದಲ್ಲಿ ಇರಬೇಕು.
ಯಾರು ಈ ಒಂದೇ ಜಾಗದಲ್ಲಿ ಇರಬೇಕು. ಆಮೇಲೆ ನೀವು ಸ್ವಂತ ತಗೋತೀರ ಅನ್ಕೊಳ್ಳಿ, ನಿಮ್ಮ ಹತ್ರ ಯಾವುದೋ ಒಂದು ಪುಡ್ಗಾಸು ಇಟ್ಕೊತೀರಾ, ಒಂದು ಹತ್ತು ಲಕ್ಷ ಐದು ಲಕ್ಷ ಇಟ್ಕೊಂಡು ಲೋನಿಗೆ ಹಾಕ್ಸ್ಕೊತೀರಾ.
ಹ್ಮ್
ನಿಮಗೆ ಎಷ್ಟು ಒಂದು ಮೂವತ್ತು ವರ್ಷನಾ ನಲ್ವತ್ತು ವರ್ಷ ಮೂವತ್ತೈದು ವರ್ಷ ಆಗಿತ್ತಾ ಸರ್ ನಿಮಗೆ?
ಹ್ಮ್ ಮೂವತ್ತೈದು ವರ್ಷ.
ಗೊತ್ತಿಲ್ಲ ನಿಮಗೆ. ಮೂವತ್ತೈದು ವರ್ಷನಾ? ನಿಮ್ಮ ಮೂವತ್ತೈದು ವರ್ಷ ಒಂದು ಸೈಟ್ ತಗೊಂಡು ಹತ್ತು ಲಕ್ಷ, ಇನ್ನೊಂದು ಎಂಬತ್ತು ಲಕ್ಷ ಎಪ್ಪತ್ತು ಲಕ್ಷ ನಾವು ಹಾಕಿಸ್ತಾರೆ.
ಹ್ಮ್
ಅದನ್ನು ತೀರ್ಸಕ್ಕೆ ಒಂದು ನಾಲ್ಕು ವರ್ಷ ಐದು ವರ್ಷ ಬೇಕಾ ಸರ್?
ಹೌದು.
ಐದು ವರ್ಷದೊಳಗೆ ನೀವು ತೋರ್ಸಕ್ಕೆ ಒಂದು ಯಾವುದೋ ಒಂದು E M I cheque bounce ಆದರೆ ಆ tension pressure B P sugar ಆಗಿ ಅಂದ್ರೆ ಹೆಚ್ಚು ಕಮ್ಮಿ ಸತ್ತರೆ ಯಾವನ್ ಸರ್ ಬರ್ತಾನೆ, ಯಾವನ್ ಬರ್ತಾನೆ?
ಹ್ಮ್ ಹ್ಮ್ ಹೌದು.
ಇರೋವರೆಗೂ ಲೈಫ್ ಎಂಜಾಯ್ ಮಾಡಿ, ಇರೋದ್ರಲ್ಲಿ ತೃಪ್ತಿ ಪಡಿ, ಅಷ್ಟೇ ನನ್ನ ಅನಿಸಿಕೆ.
ಹ್ಮ್ ಹ್ಮ್
ನೀವು ಸೈಟ್ ಮಾಡಿ ಬ್ಯಾಡ್ದಿರೋದೆಲ್ಲ ಇಷ್ಟಿಷ್ಟು ಒಡವೆ ಗೋಲ್ಡ್ ಎಲ್ಲ ಜಿಟ್ಕಿಟ್ಕೊಬಿಟ್ಟು ಇಲ್ಲಿ ಯಾವ್ದೋ ಕಿಡ್ನಿನ ಐತೈತೆ ಹಾರ್ಟ್ನ ಐತೈತೆ ಅನ್ನೋಕೆ ಆಸ್ಪತ್ರೆ ತೋರಿಸಲ್ಲ, ಒಡವೆಗೆ ಹಾಕೊಂಡು ಒಂದು ಮೊಬೈಲ್ ಸ್ಕ್ರೀನ್ ಟಚ್ ಹೋದಕ್ಕೆ ಓಡಾಗ ಹಾಕ್ಸಿ ಬಂದ್ಬಿಡ್ತಾರೆ.
ಹ್ಮ್ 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 ಹ್ಮ್
ಅದೇ ನಮ್ದ್ರಲ್ಲಿ ಎಲ್ಲಾರ ಒಂಚೂರು ಎದೆ ಪೈನು, ಕತ್ತು ನೋವು, ಒಂಚೂರು ಕಿಡ್ನಿ ಪೈನು ಅಂದಾಗ ಅದನ್ನ ಕೇರೆ ಮಾಡಲ್ಲ ಜನ ಆರೋಗ್ಯದ.
ಹ್ಮ್ ಕೇರೆ ಮಾಡಲ್ಲ,
ಬೇಡದಿರೋ ವಸ್ತುಗಳನ್ನೆಲ್ಲ ತಗೊಂಡು ಬೀರಲ್ಲಿ ಇಡ್ತಾರೆ. ಅದು ಏನಕ್ಕೆ ಸರ್?
ಹ್ಮ್ ಹ್ಮ್
ಅದು ಏನಕ್ಕೆ ಅಂತ ನಾನು ಹೇಳ್ತಿರೋದು. ಫಸ್ಟ್ ನಮ್ಮ ಆರೋಗ್ಯ, ನಮ್ಮ ಜೀವ ನಮ್ ಕರೆಕ್ಟಾಗಿ ಗಟ್ಟಿ ಇದ್ರೆ ನೀವು ಸಾವಿರ ಬಂದರೂ ಅಡೆತಡೆಗಳನ್ನು ತಡ್ಕೋಬೋದು.
ಹ್ಮ್ ಹ್ಮ್
ಆ ಪ್ರೆಷರ್ ತಗೊಂಡು ಈ ವಯಸ್ಸಿಗೆ ಸೈಟ್ ಮಾಡ್ದೋ, ಆಮೇಲೆ ಮನೆ ಕಟ್ತೋ, ಒಂದು ಮೂರು ಫ್ಲೋರ್ ಕಟ್ಟೇ ಬಿಟ್ಟು ಅನ್ಕೊಳ್ಳಿ, ಕಟ್ತೋ, ಇನ್ನು ಬಾಡಿಗೆ ಅವನ ಸರಿಯಾಗಿ ಕೊಡಲ್ಲ, ಅವನ ಕಿರಿಕಾಯ್ತು, ಆಯ್ತು ಕಿರಿಕಾಗಿ ಒಂದು ವರ್ಷ ಆಯ್ತು, ಯಾರೋ ಮೇಲ್ಗಡೆ ಫ್ಲೋರಲ್ಲಿ ಯಾರೋ ಗಂಡ ಹೆಂಡ್ತಿ ನೇಣು ಹಾಕೊಂಡ್ರಪ್ಪ, ಅದು ಅವನ ಮನೆಗೆ ಬರೋದೇ ಇಲ್ಲ ಯಾರು ಇನ್ನ.
ಹ್ಮ್ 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 ಮುಗಿದ ಕತೆ.
ಆ ಕರ್ಮ ಯಾವನಿಗೆ ಬೇಕು ಸರ್? ಬೇಡ ಸರ್. ಇದ್ರೆ ಹೇಳ್ತೀನಿ ಕೇಳಿ, ಆರಾಮ ಊರಲ್ಲಿ ಇರ್ತೀನಿ.
ಹಾ ಹಾ
ಇನ್ನೂ ದುಡ್ಡು ಭಗವಂತ ಚೆನ್ನಾಗಿ ಕೊಟ್ನಾ, ಇನ್ನು ಬೇರೆ ಥರದ ಒಂದು ಕಾರ್ ಇರ್ತೀನಿ, ಇನ್ನೂ ಕೊಟ್ನಾ ನನ್ನ ಸೇಫ್ಟಿಗೆ ಒಂದಿಬ್ರು ಹುಡುಗರಿಗೆ ಇಕ್ಕೋತೀನಿ ಜೊತೆಲಿ, ಇನ್ನೂ ಚೆನ್ನಾಗಿ ಕೊಟ್ನಾ ಯಾವ್ದಾವ್ದೋ ಒಂದು ಆಶ್ರಮಗಳಿಗೆ ಯಾವ್ದೋ ಒಂದು ಹೋಗಿ ಉಳಿದ್ರೆ, ಅದು ಆಶ್ರಮ ಮಾತ್ರ ಸುಮ್ ಸುಮ್ಮನೆ ಮಾಡಲ್ಲ.
ಹ್ಮ್ ಹಾ ಹ್ಮ್ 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 ಗೊತ್ತಾಯ್ತು. ಹ್ಮ್ ಇಲ್ದನೆ ಇರ್ತಾರೆ, ಹೌದು.
ಕೆಲವರು ದುಡ್ಡಿರೋರು ಇರ್ತಾರೆ, ಕೆಲವರು ದುಡ್ಡಿಲ್ದಿರೋರು ಇರ್ತಾರೆ. ಆ ಪರಿಸ್ಥಿತಿ ನೋಡ್ಕೊಂಡು ಕೈ ಕಾಲು ಇಲ್ದಾರ ಯಾರೋ ಒಂದು ಹತ್ತು ಜನ ನಾನು ಅಡಾಪ್ಟ್ ಮಾಡ್ಕೊಂಡು ಅವ್ರನ್ನ ನೋಡ್ಕೊತೀನಿ ಬಿಡಿ ಜೀವನದಲ್ಲಿ ಅಂತ ಆ ಥರ ನೋಡ್ಕೊಂಡು ಹೋಗೋದು ಅಷ್ಟೇ.
ಹ್ಮ್ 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 ಹ್ಮ್
ಹುಡುಕೊಂಡ್ರೆ ನಮ್ಮ ಅಕ್ಕ ತಂಗಿರೇ, ನಮ್ಮ ಅಣ್ಣ ತಮ್ಮದಿರೇ, ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಬಡವರವ್ರೆ, ಅವ್ರಿಗೆ ಹೆಲ್ಪ್ ಮಾಡೋಣ ಸರ್ ಫಸ್ಟ್, ನಮ್ಮ ಜೊತೆಲಿ ಇರೋರು ಮಾಡೋಣ.
ಹೌದೌದು, ಖಂಡಿತ ಖಂಡಿತ. ಫಸ್ಟ್ ನಾವು ಸರ್ಕಲ್.
ಆಮೇಲೆ ಹೊರಗಡೆ ನಾವು ಹೊರಗಡೆ ಮಾಡ್ಬಿಟ್ಟು ಮನೆ, ಈಗ ನನ್ನ ತಂಗಿ ನಮ್ಮ ನನ್ನ ತಂಗಿಗೆ ಅಲ್ಲಿ ನನ್ನ ಹೆಂಡತಿ ಮಕ್ಳಿಗೆ ಒಂದು ಒಳ್ಳೆ ಏನೋ ಬಟ್ಟೆ ಕೊಡಿಸಿ ಖುಷಿ ಆಯ್ತಾರಲ್ಲ, ನಾವು ಬೇರೆಯವ್ರಿಗೆ ಯಾಕೆ ಮಾಡ್ಬೇಕು?
ಹ್ಮ್ ಹೌದು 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 ಹೌದು.
ಫಸ್ಟ್ ನಮ್ಮವ್ರಿಗೆಲ್ಲ ಆಗಿ ಹೆಚ್ಚಾಗಿದ್ದನ್ನ ಹೊರಗಡೆ ಮಾಡೋಣ ಸರ್ ಅಷ್ಟೇ.
ಹ್ಮ್ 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 ಮಗು ಎಲ್ಲ ಸ್ಕೂಲ್ ಅಲ್ಲೇ ಹೋಗ್ತದೆ ಸರ್, ಬೆಂಗಳೂರಲ್ಲಿ?
ಅಲ್ಲ
ಓಕೆ, ಸೊ ಅಂದರೆ ಊರಿಗೆ ವಾರ ಅಲ್ಲ, ಖಂಡಿತ ಖಂಡಿತ ಖಂಡಿತ.
ಕರೆಕ್ಟ್ ಅಲ್ಲ ಸರ್ ನಾನು ಹೇಳಿದ್ದು? ಸೈಟು ಯಾವ ನನಗಂತೂ ಹಂಗೆ ಅನ್ಸುತ್ತೆ ಸರ್, ನಿಮಗೇನು ಅನ್ಸುತ್ತೆ ಗೊತ್ತಿಲ್ಲ ನನಗೆ.
ಹ್ಮ್
ಕಷ್ಟಪಟ್ಟು ಇ ಎಮ್ ಐ ಕಟ್ಕೊಂಡು ಅದೆಲ್ಲ ಯಾವ ಸರ್ ಪಡತ್ತ, ತಿಂಗಳಾಯ್ತು ಅಂದ್ರೆ ಕಟ್ಟಬೇಕು, ಅಯ್ಯೋ ಹಿಂಗ್ ಅಯ್ಯೋ ಅಯ್ಯೋ ಟೈಮು ಅಯ್ಯೋ ಹಂಗಂತ ಆ ಪ್ರೆಷರ್ಗೆ ನಿಮಗೆ ಕಾಯಿಲೆ ಬರೋದು ಓಪನ್ ಆಗಿ.
ಹಾಂ ಹ್ಮ್ ಹೌದು ಹೌದು.
ನೀವು ಟೆನ್ಷನ್ ಇಲ್ದಂಗೆ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡಿರಿ, ಸೂಪರ್ ಆಗಿರುತ್ತೆ ಲೈಫ್
ಹ್ಮ್ ಒಂದೆರಡು ಎಕರೆ ಜಮೀನು ಮಾಡ್ಕೊಬಿಟ್ರೆ ಸಾಕು ಹ್ಮ್
ಸರ್. ಜಮೀನು ಅಷ್ಟೇ ಸರ್, ನೀವು ಹೇಳ್ತೀನಿ ನೋಡಿ, ಭೂಮಿ ನಮ್ದವರು ಯಾರೂ ಕೆಟ್ಟಿಲ್ಲ, ಓಪನ್ ಆಗಿ ಹೇಳ್ತೀನಿ, ಯಾರೋ ಲಾಸ್ ಆಯ್ತು ಪಾಸ್ ಆಯ್ತು ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಒಂದು ನೂರು ಕುರಿ, ಒಂದು ಹತ್ತು ಎಚ್ ಎಫ್ ಕರುಗಳು ಸಾಕು ಸರ್. ಒಂದು ಹತ್ತು ಎಚ್ ಎಫ್ ಕರು ಒಂದು ವರ್ಷಕ್ಕೆ ಹತ್ತು ಲಕ್ಷ ಸಿಗುತ್ತೆ ಅನ್ಕೊಳ್ಳಿ ಸರ್.
ಹ್ಮ್
ಅದ್ರಲ್ಲಿ ಬಂಡವಾಳ ಒಂದು ಮೂರು ಲಕ್ಷವರೆಗೆ ಏಳು ಲಕ್ಷ ಸಿಗುತ್ತೆ.
ಹ್ಮ್
ಒಂದು ನೂರು ಕುರಿ ಸಾಕಿದ್ರೆ ತಿಂಗಳಿಗೆ ಒಂದೊಂದು ಸಾವಿರ ಲಾಭ ಕೊಡ್ತಾ ಹೋಗುತ್ತೆ ಎಲ್ಲ ಕಳೆದು. ಒಂದು ಕುರಿ ನೂರು ಕುರಿಗೆ
ಹ್ಮ್
ಒಂದು ಲಕ್ಷನ ಸರ್, ತಿಂಗಳಿಗೆ ಒಂದು ಲಕ್ಷ ಬರ್ತಲ್ಲ ಸರ್, ಇನ್ನೇನು ಬೇಕು?
ಹ್ಮ್ ತಿಂಗಳಿಗೆ ಒಂದು ಲಕ್ಷ.
ತಿಂಗಳಿಗೆ ಒಂದು ಲಕ್ಷ, ಕರಿನಲ್ಲಿ ಒಂದೊಂದು ಲಕ್ಷ ಬಂತು, ಎರಡು ಲಕ್ಷ.
ಹಾಂ ಹ್ಮ್
ಏನೋ ಒಂದು ಇಲ್ಲ ಮೀನು, ನಾನು ಮೀನು ಬಿಟ್ಟಿದ್ದೀನಿ, ಒಂದು ಆರು ಸಾವಿರ ಮೀನು ಬಿಟ್ಟಿದ್ದೀನಿ.
ಹ್ಮ್
ನಿಮ್ಗೆ ಒಂದು ಆರು ಸಾವಿರ ಮೀನಲ್ಲಿ ಎಲ್ಲ ಸದೋಗಿ ಒಂದು ಮೂರು ಸಾವಿರ ಉಳಿದೆ ಬಿಡಿ ಸರ್.
ಹ್ಮ್
ಮೂರು ಮೂರು ಟನ್ ಆಗುತ್ತೆ.
ಹ್ಮ್
ಹ್ಞೂ ಟನ್ ಈಗೆಲ್ಲ ಸ ಒಂದು ಲಕ್ಷ ಇದೆ, ಎಂಬತ್ತು ಸಾವಿರ ಒಂದು ಲಕ್ಷ, ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಕೆ ಜಿ ಮೀನು ತಗೊಂತಾರೆ ಹೋಲ್ಸೇಲ್.
ಓಕೆ. ಹ್ಮ್
ಬಟ್ ಆಲಿ ಬಿಡಿ, ಎಷ್ಟೋ ಎಲ್ಲ ಸೇರಿ ಒಂದು ಒಂದೇ ವರ್ಗ ಅಲ್ಲ, ಕರು, ಕೋಳಿ, ಮೀನು, ಹಸು, ಒಂದು ಐದಾರು ಥರದ ವರ್ಗ ಕೃಷಿಲಿ ಮಾಡ್ಕೊಂಡಾಗ ಎಲ್ಲ ಒಂದರಲ್ಲಿ ಲಾಸ್ ಆದರೂ ಒಂದು ನಾಲ್ಕರಲ್ಲಿ ಲಾಭ ಬರ್ತೈತೆ.
ಹ್ಮ್ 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 ಹ್ಮ್
ಅದೆಲ್ಲ ಸೇರಿದ್ರೆ ಒಂದು ತಿಂಗ್ಳಿಗೆ ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ತೆಗಿಬೋದು
ಇಲ್ಲಿ ಇದಕ್ಕಿನ್ನ ಇನ್ನೇನು ಬೇಕು ಸರ್?
ಸಾಕು.
ಸಿಟಿಲಲ್ಲಿ ಆ ಟ್ರಾಫಿಕಲ್ಲಿ ಆ ಟೆನ್ಷನಲ್ಲಿ ಇದು ಮಾಡ್ಕೊಂಡು ಹ್ಞೂ ಆಗಲ್ಲ.
ಆಮೇಲೆ ಇದರಲ್ಲಿ ಯಾರು ಬರಲಿ ಸರ್ ನೋಡೋಣ ತುಳಿಯೋಕ್ಕೆ ಆಗಲ್ಲ ಇದು, ನೀವು ಆಗೋದೇ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ವಿಷಯ ಗೊತ್ತು, ಇದು ಇದು ಬಿಟ್ರೆ ನೀವು ಯಾರಿಂದನೂ ಹೋಗಿ ಅಣ್ಣ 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 ನಮಸ್ಕಾರ, ಇದು ಯಾವುದು ಸೀನ್ ಇಲ್ಲ ಸರ್.
ಕೈ ಕಟ್ಟಂಗಿಲ್ಲ ಸರ್. ಇನ್ ಫ್ಯೂಚರು ಸೊ ಮನುಷ್ಯನಿಗೆ ಎಷ್ಟು ಮುಖ್ಯ ಆಗುತ್ತೆ ಅಂತಂದ್ರೆ ಜಮೀನು, ಯಾರು ಜಮೀನು ಇಟ್ಕೊಂಡ್ರೆ ಒಂದೇ ಎಕರೆ ಇಟ್ಕೊಂಡಿದ್ರು ಕೂಡ ಅವನೇ ಶ್ರೀಮಂತ ಸರ್.
ಹಾಂ ಹ್ಞೂ ಇದು ಸತ್ಯ, ಇದು ಸತ್ಯ.
ಹ್ಮ್ ಯಾಕೆಂದ್ರೆ ತಿನ್ನೋದಕ್ಕೆ ನೆಕ್ಸ್ಟ್.
ಆಮೇಲೆ ನೀವು ಏನೇ ಪ್ರಾಪರ್ಟಿ ಮಾಡಿ ಏನೇ ದುಡ್ಡು ಮಾಡಿ, ಮನುಷ್ಯಂದು ಒಂದು ಪರ್ಸೆಂಟ್ ವೀಕ್ನೆಸ್ ಇರಬಾರ್ದು.
ಹ್ಮ್ ಹ್ಮ್
ಆಮೇಲೆ ಇಲ್ಲ ಒಂದು ಪರ್ಸೆಂಟ್ ನೀವು ವೀಕ್ನೆಸ್ ಇತ್ತು ಅನ್ಕೊಳ್ಳಿ, ನೀವೇನೇ ದುಡಿದ್ರು ತೆಗೆದು ಬಿಸಾಕ್ಬಿಡ್ತಾರೆ.
ಹ್ಮ್ ಹೌದು.
ಆ ಟೈಮಲ್ಲಿ ನಿಮ್ಗೆ ಪರಿಚಯ ಇಲ್ದಾರೆಲ್ಲ ಬಂದು ಮುಗ್ ತೋರಿಸ್ಬಿಡ್ತಾರೆ, ಪರಿಚಯನೇ ಇರಲ್ಲ.
ಹ್ಮ್ ಹ್ಮ್
ಇದು ಬೇಕಷ್ಟೇ, ದುಡ್ಡು ಬೇಕು ಅವ್ರಿಗೆ ಆ ಟೈಮಲ್ಲಿ.
ದುಡ್ಡಿರ್ಬೇಕು. <laughs> ಹೌದು.
ಅದೇ ನೀವು ಒಂದು ಪರ್ಸೆಂಟ್ ವೀಕ್ನೆಸ್ ಇಲ್ಲ ನೀ ನೀವು ಅವ್ನು ಸಾವಿರ ಕೋಟಿಗಿರ್ಲಿ, ಅವ್ನು ಸಾವಿರ ಜನಕ್ಕೆ ಒಡೆಯಾಗಿರ್ಲಿ, ನಮಗೆ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ನ ಮುಂದೆ ಕಾಲ್ ಮಕ್ಕಳು ಹಾಕೊಂಡು ಕೂತ್ಕೊಳ್ಳಿ, ಕೇಳಿ ನೋಡ್ತೀನಿ ನಮ್ಮನ್ನು, ಕೇಳಿ ಯಾರು ಕೇಳೋಕ್ಕಾಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕೆ ನಮ್ಮ ಬದುಕಲ್ಲಿ ನಾವು ತಿಂತಿದೀವಿ, ನಾವು ಉಣ್ತಾ ಇದೀವಿ.
ಹೌದು ಹೌದು.
ನೀನು ಯಾವ ನಿನ್ನ ಹತ್ರ ದುಡ್ಡಿದ್ರೆ ನಿನ್ನ ಕಡೆ ಜೈಕಾರ ಹಾಕಾಗಿರೋ ಅದು ನಿನಗೆ, ನನಗೇನು ಅದು ಕಡ್ಕೊಂಡು ಅವ್ರೇನೋ ನಿಮ್ಮ ಅಣ್ಣ ತಿಂದವ್ರೆ, ನಿಮ್ಮಿಂದ ಏನೋ ಹೆಸರೈತಿ ಅಂತ ಬೆಳೀತಾವ್ರೆ, ಅದಕ್ಕೆ ನಿಮ್ಗೆ ಬಕೆಟ್ ಹಿಡಿತಾರೆ.
ನಿನಗೆ. ಹ್ಮ್ ಹ್ಮ್ ಹ್ಮ್
ನಮ್ಗೇನು ಅದು ಕಡ್ಕೊಂಡು ಆಯ್ತು ನನಗೆ ಒಂದು ಐವತ್ತು ಸಾವಿರ ಕಷ್ಟ ಐತೆ ಕೊಡ್ತೀಯಾ, ಇಲ್ಲ ಧರ್ಮ ಸುಮ್ಮನಿರು, ನಿಂದ ಎಷ್ಟೈತೆ ಅಷ್ಟು ನೋಡ್ಕೊ ಅಂತ ಅಷ್ಟೇ ಅಂತೀನಿ ಸರ್.
ಹ್ಮ್ ನನ್ನ ಊಟ, ನನ್ನ ಕೆಲಸ, ನನ್ನ ಶ್ರಮ. ಹಾ ಹ್ಮ್ ಹ್ಮ್
ಅಷ್ಟೇ, ನಾನು ಯಾರಿಗೂ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಬಟ್ ಎಲ್ಲರನ್ನೂ ಒಂದು ತಿಳ್ಕೊಂಡದ್ದು, ಎಲ್ಲರನ್ನೂ ಪ್ರೀತಿಸೋಣ, ಯಾರ ಹೆಸರು ಹೇಳೋದು ಬೇಡ, ಯಾರ ಬೈದು ಬೇಡ, ಚೆನ್ನಾಗಿರೋಣ.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ ಅಷ್ಟೇ.
<laughs> ಸರ್, ಇದಿಷ್ಟು ಇದು ಅಡಿಕೆ ಮರಗಳು ಇವೆಲ್ಲ ಹಾಕ್ಸಿದ್ರಿ, ಎಷ್ಟು ಖರ್ಚು ಬಂತು ಸರ್ ಇದೆಲ್ಲ ಪೂರ್ತಿ ಟೋಟಲ್ ಆಗಿ ಅಪ್ರಾಕ್ಸಿಮೇಟ್?
ಇದು ಬಂತು ಅವಾಗೆಲ್ಲ ಸಸಿ ಹದಿನೆಂಟು ರೂಪಾಯಿ ತಂದಿದೆ, ಇವಾಗೆಲ್ಲ ಇಪ್ಪತ್ತೈದು ಮೂವತ್ತು ರೂಪಾಯಿ
ಹ್ಮ್ ಅಲ್ಲ, ಓವರ್ ಆಲ್ ಇಷ್ಟ್ರ ಮಟ್ಟಿಗೆ ಇವಾಗ ಏನು ಇದಾಗಿದೆ, ಎಷ್ಟು ಖರ್ಚಾಗಿದೆ ಸರ್?
ಆಗಿದೆ ಸರ್. ಒಂದು ಲಕ್ಷ ಖರ್ಚಾಗಿದೆ ಟೋಟಲ್ ಅಷ್ಟೇ.
ಅಲ್ಲ ಟೋಟಲ್ ಈ ಫಲವತ್ತತೆ, ಯಾಕೆಂದ್ರೆ ಬೋರು ಗೀರು ಎಲ್ಲ ಸೇರಿ ಇಲ್ಲೊಂದು ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೆ ಒಂದು ಅಪ್ರಾಕ್ಸಿಮೇಟ್ ಎಷ್ಟು ಖರ್ಚಾಗಿದೆ?
ಅಂದರೆ ಮನೇಲಿ ಸೇರ್ಸ, ಮನೆ ಬಿಟ್ಟು ಬರೀ ಬೋರು
ಮನೆ ಬಿಟ್ಟು ಎಲ್ಲ ಪುಟ್ಟು ಈ ಇಷ್ಟು ಖುಷಿಯಿಂದ ಒಳಗಡೆ ಬಂದ್ರೆ ಎಲ್ಲರೂ ಖುಷಿ ಆಗುತ್ತೆ. ಇಷ್ಟು ಚೆನ್ನಾಗಿ, ಯಾಕಂದ್ರೆ ಎಲ್ಲ ಸೇರಿ ಟೋಟಲ್.
ಖುಷಿಯಾಗ ಮೆಸ್ ಗಿಸ್ ಎಲ್ಲ ಗೇಟ್ ಎಲ್ಲ ಸೇರಿ ಎಲ್ಲ ಸೇರಿ ಒಂದು ಆಗಿತ್ತು ಸರ್. ಅದು ಐದರಿಂದ ಆರು ಆಗಿದೆ, ಆರು ಲಕ್ಷ ಆಗಿದೆ.
ಹ್ಮ್ ಅಂದ್ರೆ ಈಗ ಒಂದು ಐದು ವರ್ಷದಿಂದ ಈಚೆಗ ಇದು
ಹಾಂ ಅಲ್ಲ ಅಷ್ಟೇ, ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮಾಡಿರೋದು ಇವೆಲ್ಲ.
ಆಫ್ಟರ್ ಕೋವಿಡ್.
ಹ್ಞೂ ಇಪ್ಪತ್ತೆರಡರಲ್ಲಿ ಇವೆಲ್ಲ ಮೆಸ್ ಹಾಕ್ಸಿದ್ ಸುತ್ತ.
ಹ್ಮ್ ಹ್ಮ್ ಅಂದ್ರೆ ಫಸ್ಟ್ ಆಗಿ ಖಾಲಿ ಇತ್ತು ಅದು.
ಹ್ಞೂ ಫುಲ್ ಫ್ಲಾಟ್ ಇದು, ಏನಿರಲ್ಲ ಸರ್, ಇದು ಫುಲ್ ಫ್ಲಾಟು.
ಹೊಲಗಳು ಹೊಲಗಳು ಇದ್ರಲ್ಲಿ ಏನ್ ಬೇರೆ ಏನ್ ಬೆಳಿತಿದ್ರು ತಾತ ಅವರೆಲ್ಲ?
ಅವಾಗೆಲ್ಲ ನಾವು ಜೋಳ ಬೆಳೀತಿದ್ದು, ನಾನೇ ಇದ್ನಲ್ಲ, ನಮ್ಮ ತಾತ ಏನಿಲ್ಲ, ನಾನೇ ಆಗಲೇ ಜೋಳ ಹಾಕ್ತಿದ್ದು, ಆಲೂಗಡ್ಡೆ ಹಾಕ್ತಿದ್ದೆ, ಶುಂಠಿ ಹಾಕ್ತಿದ್ದೆ, ಇನ್ನು ಬೀನ್ಸ್ ಹಾಕ್ತಿದ್ದೆ, ಟೊಮೆಟೊ ಹಣ್ಣು ಬೆಳೆದಿದ್ದೀನಿ ಎಲ್ಲ.
ಹಾ ಹಾ ನೀವು ನೀವು ಬೆಳಿತಿದ್ರಿ. ಹಾ ಹ್ಮ್ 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 ಅಂದ್ರೆ ಅವಾಗ ನೀರು?
ನೀರು ಅದೇ ಚಿಕ್ಕದೇ ಬರ್ತಿತ್ತಲ್ಲ ಸರ್, ಅದರಲ್ಲಿ ಎತ್ಕೊಂತ ಇದ್ದೆ ಸರ್ ಸ್ವಲ್ಪ.
ಹಾ ಓಕೆ ಓಕೆ. ಹಾ
ಅದ್ರ ಮುಂಚೆ ನಾವು ಏನು ಬೆಳೀತಿರಲಿಲ್ಲ, ಬರೀ ಮಳೆಗಾಲಕ್ಕೆ ಮಾತ್ರ ರಾಗಿ ಬೆಳೀತಿದ್ದು, ಕಣ ಮಾಡ್ತಿದ್ದು.
ಹ್ಮ್ ಹ್ಮ್
ಆ ಕಣ ಮಾಡ್ಕೊಂಡು ಅವಾಗೆಲ್ಲ ಭಯಂಕರ ಕಷ್ಟ ಸರ್ ಕಣ. ಈಗೆಲ್ಲ ಕಣ ಮಾಡ್ತಾ ಇಲ್ಲ.
ಹ್ಮ್
ಮಿಷಿನು ರಾಗಿ ಕುಯ್ಯಕ್ಕೆ ಒಂದು ಮಿಷಿನ್ ಬಂದೈತಿ, ಕಂತೆ ಕಟ್ಟಕ್ಕೆ ಒಂದು ಮಿಷಿನು, ಆ ರಾಗಿ ಸುರ್ಕೊಳಕ್ಕೆ ಒಂದು ಮಿಷಿನು ಎಲ್ಲ ಬಂದ್ಬಿಟ್ಟಾವೆ.
ಹಾ ಮಿಷನ್ ಬಂದ್ಬಿಡೈತೆ. ಹೌದು. ಹ್ಮ್
ಮುಂಚೆ ನೀವು ನಂಬಲ್ಲ, ಒಂದು ರಾಗಿ ನಾವು ಒಂದು ಎಕರೆಗೆ ಹಾಕ್ತು ಅಂದ್ರೆ ಆ ರೋಣ್ಗಲ್ಲು ರೋಣ್ಗಲ್ಲು ಅಂತ ಬಂದು ಬರುತ್ತೆ, ನಿಮಗೆ ಗೊತ್ತಿರಬೇಕು, ಒಂದು ರೋಣ್ಗಲ್ಲು ಅಂತ ಬರುತ್ತೆ ನಮ್ಮ ಕಡೆ.
ಹ್ಮ್ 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 ಹ್ಮ್
ಆ ರೋಣ್ಗಲ್ಲ ನಾವು ಹರಿತಾ ಇದ್ದು.
ಅಂದ್ರೆ ರೋಲರ್.
ಹ್ಞೂ ರೋಲರ್ನ ಕಂತೆ ಎಲ್ಲ ಕಂತೆ ಹೊಡೆದ್ಬಿಟ್ಟು ಸುತ್ತ ಹೊಡೆದು ಅದ್ರ ಮೇಲೆ ರೋಣ್ಗಲ್ ಹೊಡೆದು ಮತ್ತೆ ಹುಲ್ಲೆಲ್ಲ ಮಡಚಿ ಹಾಕಿ ಮತ್ತೆ ಇನ್ನೊಂದು ರೌಂಡ್ ರೋಣ್ಗಲ್ ಹೊಡೆದು ಆಮೇಲೆ ರಾಗಿನೆಲ್ಲ ತಗೊಂಡು ಆಮೇಲೆ ತೂರಿ ಕಡ್ಡಿ ಅಂದ್ರಲ್ಲಿ ಮಂಡಾಡಿ ಓಯ್ಯೋ ಒಂದು ವಾರ ಆಗಿ ಆಮೇಲೆ ರಾಶಿ ಪೂಜೆ ಎಲ್ಲ ಇಟ್ಟು ಅದಕ್ಕೊಂದು ಕೋಲ್ ಸಿಕ್ಸಿ ಬೆಣಕನ್ ಮಾಡಿ ಪೂಜೆ ಮಾಡಿವ.
ಹಾ ಹ್ಮ್ ಹಸುಗಳ ಸಮೇತ. ಹ್ಮ್ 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 ಒಂದು ವಾರ ಆಗಿರೋದು. ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ರಾಶಿ ಪೂಜೆ ಒಂದು ಇಷ್ಟಿಷ್ಟು ಗುಪ್ಪೆ ಮಾಡಿಬಿಟ್ಟು ಅದಕ್ಕೆಲ್ಲ ಚರ್ಪ್ ಕೊಡ್ಕೊಂಡು ಪುರಿ ಚರ್ಪು, ಅಕ್ಕಿ ಚರ್ಪು, ಕಡಲೆಕಾಳು ಯಾವ್ದಿಲ್ಲ ಸರ್.
ಹ್ಮ್ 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 ಈಗೆಲ್ಲ ಅವೆಲ್ಲ ಇಲ್ಲ. ಹಾಂ
ಒಂದು ಮಿಷಿನ್ ಬರುತ್ತೆ, ಯಾವುದೋ ಒಂದು ಒಳ್ಳೆ ಅನಕೊಂಡ ಇದ್ದಂಗೆ ಐತೆ ಒಂದು ಮಿಷಿನ್, ಒಳ್ಳೆ ಟಕಲ ಐತೆ, ಬಂದ್ಬಿಟ್ಟು ಟಕ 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 ಹೋಯ್ತಿದ್ದಂಗೆ ಇನ್ನೊಬ್ರು ಚೀಲ ಹಿಡ್ಕೊಂಡು ನಿಂತ್ಕೋತಾರೆ, ಟಕ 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 ರಾಗಿ ಉದುರುತ್ತೆ.
ಹಾಂ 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 ಸೊ ಒನ್ ಅವರ್ ಮುಗ್ದೋಯ್ತು.
ಮುಗ್ದೇ ಹೋಯ್ತು.
ಒಂದು ವಾರ ಅಷ್ಟು ಕಷ್ಟಪಟ್ಟು ಬೆಳೆಸಿ.
ಸಿಕ್ಕಾಪಟ್ಟೆ ಕಷ್ಟ. ಒಂದು ಕಣ ಮಾಡ್ಬೇಕು ಅಂದ್ರೆ ನಾವು ಒಂದು ಐದು ಜನ ಫಸ್ಟ್ ರಾಗಿ ಕುಳಿ ಎಲ್ಲ ಕಿತ್ತೀವಿ.
ಹಾ ಹಾ
ನಾವು ಕಣ ಮಾಡ್ಬೇಕಾಗಿದ್ದೆ ರಾಗಿ ಹೊಲದೊಳಗೆ ಕಳೆ ಕುಳಿ ಎಲ್ಲ ಕಿತ್ತು, ಆಮೇಲೆ ನೀರೆಲ್ಲ ತುಂಬಿ ಒಂದು ಗುಂಡಿ ಮಾಡ್ಕೊಳ್ಳೋ ಬಗಡದ ಗುಂಡಿ ಅಂತ, ಅದಕ್ಕೆ ನೀರು ತುಂಬಿ ಅದ್ರಲ್ಲಿ ಒಂದು ಬಕೆಟಲ್ಲೆಲ್ಲ ಹಾಕೊಂಡು ಆಮೇಲೆ ಎತ್ತಲ್ಲಿ ತುಣಿಸಿವು, ಎಲ್ಲ ಗಟ್ಟಿ ಆಗ್ಬೇಕು, ಇಲ್ಲ ಎದ್ದು ಬಿಡುತ್ತೆ ಬಿರುಬು ಬಿಡ್ಕೊಂಡು ಅಂತ ಅದೆಲ್ಲ ಮಾಡ್ಕೊಂಡು ಆಮೇಲೆ ಕೆಸರು ಹಾರ್ಸ್ಕೊಂಡು ಅದೊಣಗಿ ಒಂದು ಐದು ವರ್ಷ ಆದ್ಮೇಲೆ ರಾಕ್ಷಿ ಪಟ್ಟೆ ಕೊಯ್ಯಕ್ಕೆ ಕೊಯ್ಯು, ಅದು ಗಂಧೆ ರಾಕ್ಷಿ ಪಟ್ಟೆ, ರಾಕ್ಷಿ ಪಟ್ಟೆ ಅಂತ ಬರ್ತವೆ, ಅದರಲ್ಲೇ ನಾವೆಲ್ಲ ಹಿಂಗೆ ಬಾಚೋದೆಲ್ಲ ಇದು ಮಾಡೋದು, ಹ್ಞೂ ಬರಲಿ ಅಂತ ಅದೆಲ್ಲ ಕುಯ್ಕೆ ಬಂದು ಆಮೇಲೆ ಬರ್ಲ ಕಡೆಯಲ್ಲಿ ಸಾರಿಸಿ ಆಮೇಲೆ ಬಗಡ ಒಂದು ಬಿಂದಿಗೆಲಿ ಉಯ್ಕೊಂಡು ಹೋಗ್ಬೇಕು, ಆಮೇಲೆ ಬರುತ್ತೆ ಹಿಂದ್ಗಡೆಯಿಂದ ಎಳ್ಕೊಂಡು ಹೋಗ್ಬೇಕು.
ಹೊಲದೊಳಗೆ. ಹ್ಮ್ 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 ಓಕೆ. ಹ್ಮ್ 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 ಅದು ನೀಟಾಗಿ ಬರಲಿ ಅಂತ. ಹಾಂ ಓಕೆ.
ಭಯಂಕರ ಕಣದ ದಿಂಡು ಕಟ್ಟಿ, ಅಯ್ಯೋ ಸರ್ ನರಕ ಆ ಟೈಮಲ್ಲಿ.
ಹಾಂ ಹಾಂ ಆಮೇಲೆ ಫೈನಲ್ ಆಗಿ ಹುಡುಗರು ಆಟ ಆಡೋದು.
ಆ ಅದಾದ್ಮೇಲೆ ಹುಲ್ ಹುಲ್ಲು ತೂರ್ತೀವಲ್ಲ, ಹುಲ್ ಮೇಲೆಲ್ಲ ಬಿದ್ದು ಬಿದ್ದು ಒದ್ದಾಡಿವು, ಉಬ್ಲು ಎಲ್ಲ ಬರುತ್ತಲ್ಲ ಅದ್ರಲ್ಲಿ.
ಹಾಂ ಹಾಂ ಹೌದೌದು.
ಭಯಂಕರ. ಹಳ್ಳಿದು ನೆನೆಸ್ಕೊಂಡ್ರೆ ಬೇರೆ ಲೆವೆಲ್ ಸರ್.
ಹ್ಮ್ ಹ್ಮ್
ಈಗೆಲ್ಲ ಈಸಿ ಬಂದ್ಬಿಟ್ಟಿದ್ದಾರೆ. ಈಗ ನಾನು ನೋಡಿ ಮುಂಚೆ ಟ್ಯಾ ಹೊಲ ಉಳಿವು, ಆಮೇಲೆ ಟ್ಯಾಕ್ಟ್ರ್ ಬಂತು.
ಹ್ಮ್ ಹ್ಮ್
ಈಗ ನಾನು ಟ್ಯಾಕ್ಟ್ರ್ ಬರಲ್ಲ, ನಮ್ಮ ಎಲ್ಲ ಅಪರೂಪ. ನಾನು ರೋಟ್ರ್ ತಂದು ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಒಂದು ಎರಡು ಲೀಟ್ರ್ ಪೆಟ್ರೋಲ್ ಹಾಕೊಂಡ್ರೆ ಇಡೀ ಜಮೀನು ಹೊಡ್ಕೊಂತೀನಿ.
ನೀವೇ ಮಾಡ್ಕೊಂಡ್ಬಿಡ್ತೀರಿ.
ಓ ಮೂರು ಲೀಟ್ರ್ ಪೆಟ್ರೋಲ್ ಇಡೀ ಜಮೀನು ಹೊಡ್ಕೊಂತೀನಿ.
ಹ್ಮ್ ಹ್ಮ್ ಓಕೆ ಓಕೆ ಯಾವ್ದಾದ್ರು ಸರಿ.
ನೇಗ್ಲು ಇದೆ, ರೋಟ್ರು ಇದೆ. ಹೌದು
ಅಂದ್ರೆ ಡಿಪೆಂಡ್ಸ್ ಆನ್ ನೀವು ಯಾವಾಗ ಬರ್ತೀರಿ, ಟೈಮಿಂಗ್ಸ್ ಹೆಂಗಿರ್ತೈತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ.
ಹೌದು, ವಾರಕ್ಕೊಂದ್ಸತಿ ಬಂದೇ ಬರ್ತೀನಿ ಸರ್.
ಹ್ಮ್ ಇನ್ನು ತುಂಬಾನೇ ಆಸಕ್ತಿ ಇದೆ ಸರ್. ಯಾಕಂದ್ರೆ ಕೃಷಿ ಇವತ್ತು ಏನೇ ಇರ್ಬೋದು, ಸಿಟಿಯಿಂದ ಕೆಲವು ಜನಗಳು ನಾನು ಫಾರ್ಮ್ ಹೌಸ್ ಮಾಡ್ತಿದ್ದೀನಿ, ದುಡ್ಡಿರೋದಲ್ಲೆಲ್ಲ ಎರಡು ಎಕರೆ ತಗೊಂಡೆ, ಐದು ಎಕರೆ ತಗೊಂಡೆ ಅಂತ ಹೇಳೋ ಇದರಲ್ಲಿ, ಬಟ್ ಮಡೆನೂರು ಮನೋರಿಗೆ ನಿಜವಾಗ್ಲೂ ಅದು ರೈತಾಪಿ ಕುಟುಂಬ ಅಂತ ಅನ್ನೋದಕ್ಕೆ ಇದೆಲ್ಲ ನೋಡಿ. ಯಾಕಂದ್ರೆ ನಮ್ ನಮ್ಗಳಿಗೆ ಮೇ ಬಿ ಗೊತ್ತಿರಲ್ಲ ಇವೆಲ್ಲ, ಅಷ್ಟ್ರ ಮಟ್ಟಿಗೆ ತಿಳ್ಕೊಂಡಿದ್ದಾರೆ. ಅಷ್ಟ್ರ ಮಟ್ಟಿಗೆ ಆ ಕೃಷಿನ ಯಾವ ತರದಲ್ಲಿ ಕೃಷಿ ಮಾಡ್ಕೊಂಡು ಎಷ್ಟು ದುಡ್ಡು ತರ್ಬೋದು ಅನ್ನೋದು ಕೂಡ ಅವ್ರಿಗೆ ಐಡಿಯಾ ಕೊಡ್ತಿದ್ರು ಜನಗಳಿಗೆ. ನಿಜವಾಗ್ಲೂ ಯಾರಿಗಾದ್ರೂ ಬೇಕು ಅಂದ್ರೆ ನೀವು ಉಪಯೋಗಿಸ್ಕೊಳ್ಳಿ. ಅವ್ರ ಮಾತಲ್ಲಿ ನೂರಕ್ಕೆ ನೂರಷ್ಟು ಸತ್ಯ ಇದೆ. ಅದನ್ನ ಯಾರಿಗಾದ್ರೂ ಬೇಕು ಅಂದ್ರೆ ಉಪಯೋಗಿಸ್ಕೊಳ್ಳಿ. ಸರ್, ಆ ಕೃಷಿ ಹೊಂಡ ಅಂತಂದ್ರೆ ತೋರಿಸ್ತೀರಾ?
ಅಲ್ಲೇ ಇದೆ, ಬನ್ನಿ ಸರ್.